ಸರ್, ಇವೆಲ್ಲ ಕಾನೂನುಗಳನ್ನ ತಾವು ತಿಳಿದವರು.
ಎಸ್.
ತಮ್ಮ ಒಂದು ಫೋರ್ಜರಿ ಕೇಸಿಗೆ ತಾವು ಇನ್ನು ಯಾಕೆ?
ಸರ್, ಎಲ್ಲ ಫೋರ್ಜರಿ ಕೇಸ್ ಸಂಬಂಧ ನಾನು ಹೇಳ್ಬಿಡ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ. ಫೋರ್ಜರಿ ಕೇಸ್ ಬಂದು ಒಂದು ಕೇಸಲ್ಲಿ ಏನು ಮಾಡ್ತಾನೆ, ಒಬ್ಬ ಅಪ್ಲಿಕೆಂಟ್ ಬಂದು ನಮ್ಮ ಹತ್ರ ಅಪ್ಲಿಕೇಶನ್ ಹಾಕಿರ್ತಾನೆ. ಸೊ ಅದೊಂದು 3 ತಿಂಗಳು ಪೆಂಡಿಂಗ್ ಇರ್ತದೆ. ಪೆಂಡಿಂಗ್ ಇದ್ಮೇಲೆ ಅವನೇನು ಮಾಡ್ತಾನೆ, ಒಂದಿನ ಸರ್ ನನಗೆ ಫೈಲ್ನ ತರಕ್ಕೆ ಹೇಳಿದ್ದಾರೆ ಅಂತ ಹೇಳಿ ಆ ಫೈಲ್ನ ಇಲ್ಲಿಂದ ನಮ್ಮ ಹತ್ರ ನಮ್ಮ ಟೈಪಿಸ್ಟ್ ಹತ್ರನೇ ಟೈಪ್ ಮಾಡಿಸ್ಕೊಂಡು ಅವನ ಹತ್ರ ನಂಬರ್ ತಗೊಂಡು ಅವನೇ ಸೈನ್ ಮಾಡಿ ಕೊಂಡು ತೊಗೊಂಡೋಗಿರ್ತಾನೆ. ಇಲ್ಲಿ ಏನಾಗುತ್ತೆ ಸರ್, ಪೊಲೀಸ್ ಸ್ಟೇಷನ್
ಅಲ್ಲ, ಅವನೇ ಅವನೇ ತಗೊಳ್ಳೋಣ.
ಸರ್ ಅಂದ್ರೆ ನಾನೇ, ನನಗೆ ನಾನು ಮಂಗಳೂರಲ್ಲಿ, ನಾನು ವಾರಕ್ಕೆ ಒಂದಿನ ಮಾತ್ರ ಇಲ್ಲಿ ಬರೋದು. ಸೊ ಅವರು ನನ್ನ ಹೆಸರನ್ನ ನಾನು ದುರುಪಯೋಗಪಡಿಸ್ಕೊಂಡು ಇಲ್ಲಿ ತಪ್ಪು ಮಾಹಿತಿ ನೀಡಿ ನಮ್ಮ ಸಿಬ್ಬಂದಿಗಳಿಗೆ ಟೈಪ್ ಮಾಡಿಸ್ಕೊಂಡು ಸೀಲ್ ಹಾಕ್ಸ್ಕೊಂಡು ತೊಗೊಂಡು ಹೋಗ್ತಾನೆ. ಸೊ ಹೇಳ್ತೀನಿ ಒಂದು. ಸೊ ನಾನೇನು ಮಾಡ್ತೇನೆ, ಅದಕ್ಕೆ ನೀವು ಈ ಥರ ತಪ್ಪ ಅದು ನಮಗೆ ಯಾವಾಗ ನಮ್ಮ ಕಟ್ಟಡ ಅನುಮತಿ ಬಂದಾಗ ನಮಗೆ ಅದು ಫೋರ್ಜರಿ ಮಾಡಿದೆ ಅಂತ ಗೊತ್ತಾಗುತ್ತೆ ಸರ್. ಗೊತ್ತಾದ್ಮೇಲೆ ನಾನು ಇಮಿಡಿಯೇಟ್ ಅದನ್ನ ಕ್ಯಾನ್ಸಲ್ ಮಾಡ್ತೀನಿ, ಇಮಿಡಿಯೇಟ್ ಕ್ಯಾನ್ಸಲ್ ಮಾಡಿದ್ದೀನಿ.
ಅದಕ್ಕೆ 4 ತಿಂಗಳು ಬೇಕಾಯ್ತು.
ಯಾವುದು?
ಫೋರ್ಜರಿ ಮಾಡಿದ್ದನ್ನ ಕ್ಯಾನ್ಸಲ್ ಮಾಡ್ಲಿಕ್ಕೆ 4 ತಿಂಗಳು ಬೇಕಾಯ್ತು.
ನೀವ್ಯಾಕೆ ಸರ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ಲ?
ಹೇಳ್ತೀನಿ. ಪೊಲೀಸ್ ಸ್ಟೇಷನ್
ಅಲ್ಲ, 4 ತಿಂಗಳ ಅಗತ್ಯ ಇದೆಯಾ ಅಂತ. ಈಗ ನಿಮ್ಮಲ್ಲಿ ಕೊಟ್ಟಂತದ್ದು ಮಾರ್ಚ್ ಅಲ್ಲಿ ನೀವು ಕೊಟ್ಟಂತದ್ದು ಇಲ್ಲಿದೆ, ಕಡತ ಇದೆ, ನಿಮ್ಮ ಕಡತ ಇಲ್ಲೇ ಇದೆ ನಮ್ಮ ಹತ್ರ.
4 ತಿಂಗಳಲ್ಲ ಅಪ್ಲಿಕೇಶನ್ ಮಾರ್ಚಲ್ಲಿ ಅವನು ಕಡ್ತಾ ಇರಲಿ, ಮಾರ್ಚಲ್ಲಿ ಅಪ್ಲಿಕೇಶನ್
ನೀವು ಆಗಸ್ಟ್ 6ಕ್ಕೆ ಅದನ್ನು ರಿಜೆಕ್ಟ್ ಕೊಟ್ಟದ್ದು.
ಮಾರ್ಚ್ಗೆ
ಮಾರ್ಚ್ ಡೇಟ್ ಬೇಕಾ?
ಅಲ್ಲಲ್ಲ, ಮಾರ್ಚ್ ಡೇಟ್ ಹೇಳ್ತೀನಿ ಕೇಳಿ.
ಮಾರ್ಚ್ 24, ಮಾರ್ಚ್ 24ಕ್ಕೆ ನೀವು ಕೊಟ್ಟಂತದ್ದು.
ಅದು ಅಪ್ಲಿಕೇಶನ್ ಡೇಟ್, ಅದು ಅವನ ಅಪ್ಲಿಕೇಶನ್ ಇಲ್ಲಿ ಕೊಟ್ಟಿರುವಂಥ ಡೇಟ್. ಅದಾದ್ಮೇಲೆ ಅವನು ನಮ್ಮ 7ನೇ ತಿಂಗಳಲ್ಲೇನೋ ಅವನು ಮಾಡ್ಕೊಂಡು ತೊಗೊಂಡೋಗಿದ್ದಾನೆ. ಅದಾದ್ಮೇಲೆ ಇಮಿಡಿಯೇಟ್ ನನಗೆ
ಅಲ್ಲ, ಇಲ್ಲಿ ಕಡತ ಆಗಿರೋದೇ 30, ಸಾರಿ, 24/4/25ಕ್ಕೆ ಆದೇಶ ಆಗಿರೋದು, ಹೌದಲ್ಲ?
20
24/4/2025ಕ್ಕೆ ಕಡತ ಆಗಿರೋದು. ನಿಮಗೆ ಗೊತ್ತಾಗಿರೋದು 6/8/2025ಕ್ಕೆ.
ಕಡಿತ ಆಗಿದೆ, 6 8.
ಆದ್ರೆ ಮೊದಲು ಗೊತ್ತಾಗಿದೆ ನಿಮಗೆ, ಬಟ್ ನೀವು ಲೆಟರ್ ಮಾಡಲಿಲ್ಲ.
ಇಲ್ಲ ಸರ್, ಗೊತ್ತಾಗಿಲ್ಲ. ಗೊತ್ತಾದ ತಕ್ಷಣ ಇಮಿಡಿಯೇಟ್ ಮಾಡಿದ್ದೇವೆ, ಗೊತ್ತಾದ ತಕ್ಷಣ ಇಮಿಡಿಯೇಟ್ ಕ್ಯಾನ್ಸಲ್ ಮಾಡಿದ್ದೇವೆ. ಮತ್ತೆ ಪೊಲೀಸ್ ಸ್ಟೇಷನ್ ಕೂಡ ಕಂಪ್ಲೇಂಟ್ ಹೋದಾಗ ಪೊಲೀಸ್ನವರು ನಮಗೆ ಕ್ಲಿಯರ್ ಆಗಿ ಹೇಳ್ತಾರೆ, ಇದರಲ್ಲಿ ಏನಂದ್ರೆ ಅವನೇ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದ್ರೆ ಅವನ ಮೇಲೆ FIR ಮಾಡ್ತಾ ಇದ್ದೆ. ಇಲ್ಲೇನಾಗಿದೆ, ಅವನು ಡಾಕ್ಯುಮೆಂಟ್ ಅನ್ನು ನಮ್ಮ ಆಫೀಸ್ನ ದುರುಪಯೋಗ ಪಡಿಸ್ಕೊಂಡು ಮಾಡಿದ್ದಾನೆ. ಸೊ ಅಲ್ಲೇನಾಗುತ್ತೆ, ನಾವು FIR ಮಾಡಿದ್ರೆ ಆರೋಪಿ ನಂಬರ್ 1 ಅವನು ಬರ್ತಾನೆ, ಆರೋಪಿ ನಂಬರ್ 2 ನಮ್ಮ ಟೈಪಿಸ್ಟು, ಆರೋಪಿ ನಂಬರ್ 3 ನಮ್ಮ FDA ಅಂದ್ರೆ ಏನು SDA ಇದ್ದಾರೆ ಅವ್ರು ಬರ್ತಾರೆ. ಸೊ ನಮ್ಮ ಕಚೇರಿಯ ಸಿಬ್ಬಂದಿಗಳನ್ನ ಅನ್ಯಾಯ ಆಗುತ್ತೆ.
ರಕ್ಷಣೆ ಮಾಡೋದಕ್ಕೋಸ್ಕರ ನೀವು ಎಲ್ಲವನ್ನೂ
ಅನ್ಯಾಯ, ರಕ್ಷಣೆ ಅಲ್ಲ, ರಕ್ಷಣೆ ಅಲ್ಲ
ಅದು ರಕ್ಷಣೆ, ಅದು ರಕ್ಷಣೆ.
ನೀವು ಈಗ ನಿಮ್ಮ ಕಚೇರಿಯಲ್ಲಿ ಬೇರೆ ಕೂಡ ಕಡತವನ್ನು ಕೂಡ ಈಗ ಆಗಿದೆ ಅಂತ ಹೇಳ್ತೀರ.
ನೋಡಿ, ನಾನು ಹೇಳ್ತೀನಿ ಕೇಳಿ, ರಕ್ಷಣೆ ಅಲ್ಲ ಅದು, ಅವ್ರಿಗೆ ಅನ್ಯಾಯ ಆಗ್ತದೆ. ನೋಡಿ, ನಾನು ಕಂಪ್ಲೇಂಟ್ ಕೊಟ್ಟ ಅನ್ಯಾಯ ಹೇಗೆ ಅಂದ್ರೆ,
ಅನ್ಯಾಯ ಹೇಗಾಗುತ್ತೆ? ಕಚೇರಿಯ ಸೀಲು ಮತ್ತು ಸಿಗ್ನೇಚರ್ ಅನ್ನು ಫೋರ್ಜರಿ ಮಾಡಿದ ಹೌದಲ್ಲ ಅವರು?
ಫೋರ್ಜರಿ ಅವ್ರು ಮಾಡ್ಲಿಲ್ಲ, ಅವರು ಮಾಡಿದ ತಪ್ಪು ಅವನು, ಮಾಡಿದ ತಪ್ಪು ಅವನು, ಅವನು ಮಾಡಿದ ತಪ್ಪಿಗೆ ನಮ್ಮ ಕಂಪ್ಲೀಟ್ ಕಡತನ ರದ್ದು ಮಾಡಿದೀವಿ ನಾವು, ಆಯ್ತಾ?
ಈಗ ಇಲ್ಲೇ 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 ಅಲ್ಲ, ಇಲ್ಲೇ ಇದೆ. ಅಲ್ಲ, ಕಡತ ಇನ್ನೊಂದು, ಅದಕ್ಕಿಂತ ಮೊದಲೇ ನಿಮ್ಮಲ್ಲಿ ಚಲನ್ ಕಟ್ಟುವ ಪದ್ಧತಿ ಹೇಗೆ? ಕಡತ ಅಪ್ರೂವಲ್ ಆದ್ರೆ ಚಲನ್ ಕಟ್ಟೋದಾ?
ಇಲ್ಲ ಇಲ್ಲ ಇಲ್ಲ, ನೋಡಿ, K2 challan ಯಾರು ಬೇಕಾದ್ರೂ ತೆಗಿಬೋದು. K2 challan ನೀವು ಆನ್ಲೈನ್ ಅಲ್ಲಿ ನೀವು ಅಪ್ಲಿಕೇಶನ್ ಹಾಕಿ ಯಾರ ಹೆಸರಿಗೆ ನೀವು ಅದನ್ನು ಟೈಪ್ ಮಾಡಿದ್ರೆ ಅದು K2 challan generate ಆಗ್ತದೆ.
ಅದನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಷ್ಟು ಚೆನ್ನಾಗಿ.
ಯಾವುದು?
ಈ ಲೆಟರ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಾವು
ಹೌದು, K2 ಯಾರು ಬೇಕಾದ್ರೂ ಜನರೇಟ್ ಮಾಡ್ಬೋದು K2 challan.
ಹೌದು, ಅಲ್ಲಿ ಕೂಡ ನಿಮ್ಮ ಇದರಲ್ಲಿ ಲೋಗ ಹಾಕ್ಬೋದ, ಲೋಗ ಹಾಕ್ಬೋದ?
ಯಾವ ಲೋಗೋ?
ನಿಮ್ಮ ಇದರಲ್ಲಿ ಆಕ್ಚುಲಿ ಸರ್ಕಾರದ ಲಾಂಛನವನ್ನ ಹಾಕ್ಬೋದಾ, ಹಾಕ್ಲಿಕ್ಕಿಲ್ವಾ? ತಾಂತ್ರಿಕ ಅನುಮೋದನೆ ನೀಡುವಾಗ
ಅಂತ ಎಲ್ಲದಕ್ಕೂ ನಮ್ಮ ಫಾರ್ಮ್ಯಾಟ್ ಅಲ್ಲಿ ಬಂದಿದೆ ನೋಡಿ, ಇದೇ ತರ ಫಾರ್ಮ್ಯಾಟ್ ಇರುತ್ತೆ.
ಫಾರ್ಮ್ಯಾಟ್ ಇರುತ್ತೆ, ಒಂದಲ್ಲಿ ಇದೆ, ಒಂದಲ್ಲಿ ಇಲ್ಲ. ಈ ಫಾರ್ಮ್ಯಾಟ್ ಹಾಗಾದ್ರೆ ಯಾಕೆ ಕೊಟ್ರು?
ಯಾವುದು ನಮ್ಮ ಕಚೇರಿಯಿಂದ ನಾನು ಹೇಳಿದ್ನಲ್ಲ, ನಾನು ನಮ್ಮ ಕಚೇರಿಯಿಂದ ತಪ್ಪು,
ಹೌದು, ನಿಮ್ಮ ಕಚೇರಿಯಲ್ಲಿ ಅಕ್ರಮ ಆಗ್ತಾ ಇರುವಾಗ ನೀವು ನೋಡ್ಕೊಂಡು ಕೂತ್ಕೊಳ್ಳೋದು ಹಂಗಾರೆ.
ನಮ್ಮ ಕಚೇರಿ ಅಕ್ರಮ ಆಗ್ತಾ ಇರ್ಬೇಕಾದ್ರೆ ಯಾವ ಸಿಬ್ಬಂದಿಗಳ ಮೇಲೆ?
ಈಗ ಆ ಸಿಬ್ಬಂದಿಗಳ ಮೇಲೆ ಏನ್ ಕ್ರಮ ಕೈಗೊಂಡಿದ್ದೀರಿ? ಈಗ ಏನ್ ನಿಮ್ಮ ಸೀಲನ್ನು ದುರುಪಯೋಗ ಮಾಡಿದ್ರು ಅವ್ರ ಮೇಲೆ, ಮತ್ತೆ ಇದು ದುರುಪಯೋಗ ಅಲ್ವಾ?
ಅವ್ರು ದುರುಪಯೋಗ ಮಾಡಿಲ್ಲ ಸರ್, ಅವ್ರು ದುರುಪಯೋಗ ಮಾಡಿಲ್ಲ. ಅವ್ರು ದುರುಪಯೋಗ ಮಾಡಿ 100% ಅವ್ರ ಮೇಲೆ ಕ್ರಮ ಆಗ್ತಿತ್ತು. ಅವ್ರು ದುರುಪಯೋಗ ಮಾಡಲಿಲ್ಲ.
ಅಲ್ಲ, ಇದು ದುರುಪಯೋಗ ಹೌದಾ ಅಲ್ವಾ?
ಇವನು ನಾನು
ದುರುಪಯೋಗ ಆಗಿದೆ ಇಲ್ವಂತ ಹೇಳುವವರು ಯಾರು?
ನಾನು ಹೇಳು
ನೀವು ಹೇಳಲಿಕ್ಕೆ ಇಲ್ಲ, ಪೊಲೀಸ್ ಇಲಾಖೆ ಹೇಳ್ಬೇಕಲ್ಲ.
ಅಲ್ಲ, ಇಲ್ಲಿ
ನಾನು ಹೇಳೋದು ಸರ್.
ದುರುಪಯೋಗ ಆಗಿದೆ ಇಲ್ವಾ ತನಿಖೆ ಬಗ್ಗೆ ಹೇಳಲಿಕ್ಕೆ ಪೊಲೀಸ್ ಇಲಾಖೆ
ನಕಲಿ ಅಂತ ಹೌದಲ್ವಾ?
ನೋಡಿ,
ಅಲ್ಲ ಸರ್. ನೀವು ಕೋರ್ಟ್ ನೀವು.
ಪೊಲೀಸಿಗೆ ಕಂಪ್ಲೇಂಟ್ ನೋಡಿ, ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ನವ್ರು ಹೇಳ್ತಾರೆ.
ಹೌದು, ನೀವು ಹೇಳಿ
ಇಲ್ಲ
ಅಲ್ಲ, ನೀವು ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ?
ನಮ್ಗೆ ಯಾಕೆ ಹೇಳ್ಬೇಕು ನಾವು?
ಅಂದ್ರೆ ಆಫೀಸ್ ಹೆಡ್,
ನಿಮ್ಮ ಸೈನ್ ಕೊಡ್ಬೇಕಂತ ನೀವು ಹೇಳಿ.
ನಿಮ್ಮ ಜಮೀನಲ್ಲಿ ಯಾಕೆ ನಾವು ನಮ್ದು
ಇಲ್ಲ ಅಂದ್ರೆ ಆಫೀಸ್ ಹೆಡ್, ನಾನು ಆಫೀಸ್ ಹೆಡ್ಡೇ ಹೇಳ್ಬೇಕು. ಇಲ್ಲ ಅಂದ್ರೆ ಆಫೀಸ್ ಹೆಡ್ ನಾನೇ ಹೇಳ್ಬೇಕು.
ಅಲ್ಲ, ಪೊಲೀಸ್ ಇಲಾಖೆ ಹೇಳ್ಬೇಕಲ್ಲ.
ಪೊಲೀಸ್
ದೂರು ಕೊಟ್ಟಾದ್ರೆ
ನೀವು ದೂರು ಕೊಡದೆ ಯಾರನ್ನ ರಕ್ಷಣೆ ಮಾಡ್ತಾ ಇದ್ರಿ? ಕಳ್ಳರನ್ನ ರಕ್ಷಣೆ ಮಾಡ್ತಾ ಇದ್ರಿ.
ಯಾರು ರಕ್ಷಣೆ ಮಾಡಿಲ್ಲ ಸರ್, ಯಾರು ರಕ್ಷಣೆ ಮಾಡಿಲ್ಲ.
ಮತ್ತೆ ಯಾಕೆ ದೂರು ಕೊಡ್ತಾ ಇಲ್ಲ?
ನಾವು ನಮ್ಮ ಸರ್, ನಮ್ಮ
ನೀವು ಟೈಪ್ ಮಾಡಿ ನಿಮ್ಮ ಕಡತದಲ್ಲಿ ಇಡ್ಲಿಕ್ಕೆ ದೂರ ಇಡುದು, ನೀವು ಟೈಪ್ ಮಾಡಿ ಕಡತದಲ್ಲಿ ಇಡ್ಲಿಕ್ಕೆ ದೂರ ಇಡುದಾ, ಅಥವಾ ನೀವು ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಡ್ಲಿಕ್ಕೆ ಇರುದು ದೂರು?
ಯಾವುದು ಯಾವುದು ದೂರು ನಾವು ಕೊಡ್ಬೇಕು ಸರ್.
ಹೌದು, ನೀವು ಎರಡು ಲೆಟರ್ನ ಟೈಪ್ ಮಾಡಿ ನಿಮ್ಮ ಕಚೇರಿಯಲ್ಲಿ ಇಟ್ಕೊಂಡಿದ್ದೀರಾ.
ನಮ್ಮ ಕಚೇರಿಯಿಂದ ಏನಾದ್ರು ಅನ್ಯಾಯ ನಾವು ಕೊಡ್ಬೇಕು ದೂರು. ಹೌದು, ನಾನು ಯಾರಿಗೆ ನಾನು ಹೋಗಿದ್ದೀನಿ, ನಾನು ಹೇಳಿದ್ನಲ್ಲ ಸರ್, ಪೊಲೀಸ್ ಸ್ಟೇಷನ್ಗೆ ನಾನು ಹೋಗಿ
ಅಲ್ಲಿ ಯಾಕೆ ಕೊಡ್ಲಿಲ್ಲ ಪೊಲೀಸ್? ಈಗ ಒಂದು ಗಂಟು ಆಗ್ಲಿ, ಅವ್ರು ತಪ್ಪಿತಸ್ಥರು ಹೌದಾ ಅಂತ ಹೇಳಿ ಗೊತ್ತಾಗ್ಲಿ.
ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ದೂರು ಕೊಡಕ್ಕೆ ಹೋದಾಗ ಪೊಲೀಸ್ನವ್ರು ಹೇಳಿದ ಥರ, ಎಕ್ಸ್ಪ್ಲೇನ್ ಮಾಡಿದ ಥರ ಏನು ವಿಷಯ ಅಂದರೆ, ಇದರ ಆರೋಪಿ 1, ಆರೋಪಿ 2, ಆರೋಪಿ 3 ಆಗ್ತಾರೆ, ಅದರಿಂದ ಆಫೀಸ್ಗೂ ತುಂಬ ಪ್ರಾಬ್ಲಮ್ ಆಗುತ್ತೆ, ಹಾಗಾಗಿ ನೀವು ಇದನ್ನು ಯೋಚನೆ ಮಾಡಿ ಅಂತೇಳಿ
ಬಟ್ ಯಾಕೆ ಅದನ್ನ ಮಾಡ್ತಾ ಇಲ್ಲ? ಪಬ್ಲಿಕ್ ಏನ್ ತೊಂದರೆ ಆಗುತ್ತೆ?
ಸರ್ ಸರ್ ನನಗೆ ಒಂದು ನಿಮಿಷ.
ಹೇಳಿ.
ಈಗ ಓಕೆ, ನಿಯಮ ಪ್ರಕಾರ ನೀವು ಹೇಳಿದಾಗೆ ನಿಯಮ ಪ್ರಕಾರವೇ ಟೈಪ್ ಆಗಿತ್ತು, ಅದೆಲ್ಲ ಓಕೆ ಸರಿ.
ಎಸ್,
ಆ ಫೈಲ್ ಅನ್ನ ಆ ವ್ಯಕ್ತಿಯ ಕೈಯಲ್ಲಿ ಹೇಗೆ ಕೊಡ್ತೀವಿ?
ಯಾವ್ದು ಸರ್? ನೋಡಿ, ಫೈಲ್ ಕೊಡ್ತಾ ಇಲ್ಲ ನೋಡಿ. ನಮಗೆ ನಾರ್ಮಲ್ ಏನಾಗುತ್ತೆ, ನಾನು ಇಲ್ಲಿ ವಾರಕ್ಕೊಂದಿನ ಬರೋದು, ವಾರಕ್ಕೊಂದಿನ ಬರೋದ್ರಿಂದ ಕಡತಗಳನ್ನ ಏನು ಮಾಡ್ತೀವಿ, ಇಲ್ಲಿಂದ ಮಂಗಳೂರು ಆಫೀಸ್ಗೆ ಕಳಿಸ್ಕೊಡ್ತಾ ಇದ್ರು. ಮಂಗಳೂರು ಆಫೀಸ್ ಅವರು
ಯಾರೊಬ್ರು
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಇಂಜಿನಿಯರ್ ತರ್ತಾ ಇದ್ರು, ನಮ್ಮ ಇಂಜಿನಿಯರ್ ತರ್ತಾ ಇದ್ರು. ಸೊ ಇಂಜಿನಿಯರ್ ತರಬೇಕಾದ್ರೆ ಏನಾಯ್ತು, ಇವನು ನಾನು ಹೇಳಿದೇನೆಂದ್ರೆ ನಾನು ಹೇಳಿದ್ದೀನಿ ಅಂತ, ನಾನು ಅದನ್ನ ಮಾಡಕ್ಕೆ ಹೇಳಿದ್ದೀನಿ ಅಂತ ಹೇಳಿ ಇಲ್ಲಿ ಟೈಪ್ ಮಾಡಿಸಿ ಫೀಸೆಲ್ಲ ಕಟ್ಟಿ ತಂದಿದ್ದಾರೆ.
ಯಾರು ಸರ್?
ಆ ಕಡತದಲ್ಲಿ ನೋಟ್ ಶೀಟು ಇಲ್ಲ, ಏನೂ ಇಲ್ಲ.
ಯಾರು ಸರ್?
ಸೊ ಪ್ರಶಾಂತ್ ಅಂತ ನಮ್ಮ ಅನುಮಾನದಲ್ಲಿ ಅವ್ರು ಹೇಳಿದ್ದಾರೆ, ಪ್ರಶಾಂತ್ ಇದಕ್ಕೆ ಬಂದಿದ್ರು ಅಂತ, ಬಟ್ ಯಾರು ಅಂತ ಕನ್ಫರ್ಮೇಶನ್ ಇಲ್ಲ. ನಾವು ಇವನ್ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಪ್ರಶಾಂತ್ ಅಂತ ತಗೊಂಡು ಹೋಗಿದ್ದೀವಿ, ಆದ್ರೆ ಅವರೇ ಬಂದಿದ್ದಾರೆ ಅಂತ ಗ್ಯಾರಂಟಿಯಾಗೂ ಹೇಳ್ತಾ ಇಲ್ಲ.
ಏನೋ ದಲಾಲಿಯ ಪ್ರಶಾಂತ್
ಯಾರು? ಪ್ರಶಾಂತ್ ಅಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಇರ್ತಾನೆ ಸರ್, ಎಕ್ಸ್ ಗ್ರಾಮ ಪಂಚಾಯತ್ ಸದಸ್ಯ.
ಅವ್ರಿಗೆ ಈಗ ಏನ್ ಕೆಲಸ?
ಯಾರಿಗೆ?
ನಾಗೇಶ್ ಕದ್ರಿ ಅಂತ ಹೇಳುವವರು ಕಡತಾ ಇದ್ರು ಅಲ್ವಾ?
ಹೌದು ಹೌದು,
ಪ್ರಶಾಂತ್ ಅವರಿಗೆ ಮಸೂದ್ ಇಲ್ಲಿ
ಅವ್ರು ಬಂದು ಫೀಸ್ ಕಟ್ಟಿದಂತ ಇವ್ರು ಹೇಳಿ, ನಮ್ಮ ಸಿಬ್ಬಂದಿ ಹೇಳ್ತಾರೆ ಅವನು ಬಂದು ಫೀಸ್ ಕಟ್ಟಿದ.
ಹೌದು, ಅವ್ರೇನೇ ಏಜೆಂಟ್ ವರ್ಕ್ ನಡೀತಾ ಇದೆ ಹಂಗಾರೆ.
ಯಾರು?
ಕೂಡದಲ್ಲಿ ಏಜೆಂಟ್ಗಳ ಮಧ್ಯವರ್ತಿಗಳ ಹಾವಳಿ ಇದೆ.
ಏಜೆಂಟ್ ಇಲ್ಲ ಸರ್. ನೋಡಿ, ಏಜೆಂಟ್ಗಳು ಯಾರು ಬರ್ತಾ ಇಲ್ಲ, ನಮ್ಮ ಮತ್ತೆ ಬರ್ತಾ ಇರೋದೆಲ್ಲ ಇಂಜಿನಿಯರ್ಸ್.
ಮತ್ತೆ ಪ್ರಶಾಂತ್ಗೆ ಏನ್ ಸಂಬಂಧ? ಪ್ರಶಾಂತ್ಗೂ ನಾಗೇಶ್ ಕದ್ರಿಗೂ ಏನ್ ಸಂಬಂಧ ಇದೆ?
ಅದ್ ನೋಡಿ, ಅದನ್ನೇ ಹೇಳ್ಬೇಕಲ್ವಾ ಪ್ರಶಾಂತ್.
ಈಗ ಪಂಚಾಯತಿನ ಸದಸ್ಯ ಒಬ್ಬ ತಂದು ಇಲ್ಲಿ ಕೆಲಸ ಮಾಡ್ತಾನೆ ಅಂತ ಹೇಳಿ ಆದ್ರೆ ಏನದು ಹಾಗಾದ್ರೆ?
ಯಾವ ನೋಡಿ, ಅವ್ನು ಬಂದು ಕೆಲಸ ಮಾಡಿದ್ರೆ
ಈಗ ನೀವೇ ಹೇಳಿದ್ದು ಪಂಚಾಯತ್ ಮೆಂಬರ್, ನಾವ್ ಹೇಳಿದಲ್ಲ.
ಪಂಚಾಯತ್ ಮೆಂಬರ್ಗೆ ಪುಡಾ ಕಚೇರಿಯಲ್ಲಿ ಏನ್ ಕೆಲಸ?
ಬಂದು ಫೀಸ್ ಕಟ್ಟದವರು ಅಂತ ಹೇಳಿದ್ದಾರೆ ಅವ್ರು ನಮಗೆ.
ಇನ್ನೊಬ್ಬರ ಕಡತಕ್ಕೆ ಅದು
ಫೀಸ್ ಅವ್ರು ಕಟ್ಟಿದ್ದಾರೆ ಸರ್ ಈ ಫೈಲ್ಗೆ ಅಂತ ನಮ್ಮ ಸಿಬ್ಬಂದಿ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಅವ್ರ ಮೇಲೆ ಕಂಪ್ಲೇಂಟ್ ತಗೊಂಡೋದಾಗ ಇಷ್ಟು ಚರ್ಚೆ ಆಗಿ ಅದು ಅಲ್ಲಿಗೆ ಪೆಂಡಿಂಗ್ ಆಯ್ತು.
ಅಲ್ಲ, ಇದು ನೈಜತೆ ಬೇರೆ ಇದೆ. ಈ ಸೈಟಿನ ಪಕ್ಕದವರು ಹೋಗಿ ನಮಗೆ ಪರ್ಮಿಷನ್ ಕೊಡಿ ಅಂತ ಹೇಳಿದ್ದಾರೆ, ಹೌದಾ?
ನೈಜತೆ ಇಲ್ಲ, ಇಲ್ಲ ಸರ್.
ಅರ್ಜಿ ಹಾಕಿದ್ದಾರೆ. ಅವರು ಏನೋ ನಿಮಗೆ ಕೊಡ್ಬೇಕಾದಂತ ಸಂದಾಯವನ್ನ ಮಾಡದ ಕಾರಣ ಅವರು ಹೋಗಿ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡ್ತೇನೆ ಅಂತ ಹೇಳಿದ್ರು. ಈ ಕಾರಣದಿಂದಾಗಿ ನೀವು ಬಂದು ಈ ಕಾರಣವನ್ನು ಕೂಡ ರಿಜೆಕ್ಟ್ ಮಾಡಿದ್ದೀರಿ ಅಂತ ನಮಗೆ ಮಾಹಿತಿ.
100% ಇಲ್ಲ ಸರ್. ಇದು ನಮಗೆ ಕಡತ ಬಂದು ನಮ್ಗೆ ಗೊತ್ತಾಗಿದ್ದೆ ಅವ್ರ ಬಿಲ್ಡಿಂಗ್ ಲೈಸೆನ್ಸ್ ಅಪ್ರೂವಲ್ ಬಂದಾಗ ಫೋರ್ಜರಿ ಮಾಡಿದೆ ಅಂತ ಗೊತ್ತಾಗಿದೆ ಅಷ್ಟೇ. ನೀವು ಹೇಳಿದ್ದು ಯಾವುದು?
4 ತಿಂಗಳು ಕಳೆದು, 4 ತಿಂಗಳು ಕಳೆದು
100% ಕರೆಕ್ಟ್. ಬಿಲ್ಡಿಂಗ್ ಲೈಸೆನ್ಸ್ ಅರ್ಜಿ ಬಂದಾಗಲೇ ಫೋರ್ಜರಿ ಅಂತ ಗೊತ್ತಾಗಿದೆ ನಮಗೆ.
ಇಮಿಡಿಯೇಟ್ ಯಾಕೆ FIR ಮಾಡಿಲ್ಲ?
ಯಾವುದು ಯಾವುದು FIR ಏನು ಮಾಡ್ಬೇಕಿಲ್ಲ ಸರ್.
FIR ಮಾಡಲೇಬೇಕಲ್ಲ, FIR ಇವತ್ತಾದ್ರೂ ಮಾಡ್ಬೇಕಲ್ಲ ಹೋಗಿ.
ಸರ್ ತಪ್ಪು ನೋಡಿ,
ಸರ್ಕಾರಿ ಕಚೇರಿಯಲ್ಲಿ ಅಕ್ರಮ ವ್ಯವಸ್ಥೆ ನಡೀತಾ ಇದೆ ಅಂತ ಹೇಳಿದ್ರೆ ಯಾಕೆ ಮಾಡ್ಲಿಲ್ಲ?
ತಪ್ಪು ಮಾಹಿತಿ ನೀಡಿ ಅಥವಾ ಏನಾದ್ರು ತಪ್ಪ ಹೇಳಿ.
ಇಲ್ಲ ಇಲ್ಲ ಇಲ್ಲ, ಒಂದು ಮಿನಿಟ್, ಒಂದು ಮಿನಿಟ್, ಒಂದು ಮಿನಿಟ್. ಈಗ ಇನ್ನೊಂದು ಬೇರೆ ಕಡೆ ಈಗ ಈ ಬಿಲ್ಡಿಂಗ್ ಅನ್ನು ಯಾರ ಹೆಸರಿಗೆ ಬರೆದು ಕೊಡ್ಲಿಕ್ಕೆ ಆಗ್ತದ ಅಂತ ನಿಮ್ಮ ಎಲ್ಲ ಯೂಸ್ ಮಾಡ್ಕೊಂಡು ಈ ಬಿಲ್ಡಿಂಗ್ ಅನ್ನು ಬೇರೆ ಯಾರಿಗ ಎಲ್ಲ ದುರುಪಯೋಗ ಮಾಡ್ಬೋದಲ್ಲ?
ಯಾವ್ದನ್ನ ಅಲ್ಲ, ಸೊ ನೋಡಿ, ನಮ್ಮ ಕಚೇರಿಯಲ್ಲಿ ನಮ್ಮ ಕಚೇರಿಯಲ್ಲಿ ಬಿಲ್ಡಿಂಗ್
ಇಲ್ಲಿ ಆಗ್ಬೋದಲ್ಲ? ಹೀಗೆ ಆದ್ರೆ ಅದು ಕೂಡ ಆಗ್ಬೋದಲ್ಲ?
ನಮ್ಮ ಕಚೇರಿಯಲ್ಲಿ ಬಿಲ್ಡಿಂಗ್ ಯಾವ ಥರ ನೀವು ಹೇಳೋ ಥರ ಮಾಡುವಂಥ ಪ್ರಕರಣಗಳಲ್ಲ.
ಅಲ್ಲ, ನಿಮ್ಮ ಕಚೇರಿ, ನಿಮ್ಮ ಬೇರೆ
ನಾವು ಹೇಳ್ತೀನಿ ಕೇಳಿ,
ಸೀಲನ್ನ ಯಾವ ವ್ಯವಸ್ಥೆ ಸೀಲಿಗೆ ಹಾಕ್ತಾರೆ ಅಂತ ಹೇಳಿ
ಬೇರೆ ಸರ್ಕಾರಿ ಕಚೇರಿ, ಬೇರೆ ಸರ್ಕಾರಿ ಕಚೇರಿ.
ನಮ್ಮ ಕಚೇರಿಯಿಂದ ಖಾಲಿ ತಾಂತ್ರಿಕ ಅಭಿಪ್ರಾಯ ಮಾತ್ರ ನೀಡೋದು. ಆ ತಾಂತ್ರಿಕ ಅಭಿಪ್ರಾಯದ ಮೇಲೆ ಅವರು
ಅಲ್ಲ, ನಾನು ನಿಮ್ಮ ಪರ್ಟಿಕ್ಯುಲರ್ ನಿಮ್ಮ ಕಚೇರಿ ಅಂತ ಹೇಳಿದ್ದು. ಈಗ ಸರ್ಕಾರಿ ವ್ಯವಸ್ಥೆಯನ್ನು ಯೂಸ್ ಮಾಡಿಕೊಂಡು ಅದರ ಸ್ಟ್ಯಾಂಪ್ ಅನ್ನು ಯೂಸ್ ಮಾಡಿ.
ಸರ್ಕಾರಿ ವ್ಯವಸ್ಥೆ ನೋಡಿ ಅದೇ ಹೇಳಿದ್ದು. ಈಗ ನಾನೇ ಫುಲ್ ಎಲ್ಲ ಫ್ರಾಡ್ ಮಾಡಿದ್ರೆ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಆಗ್ತದೆ. ಕಚೇರಿನ ದುರುಪಯೋಗ ಪಡಿಸ್ಕೊಂಡಾಗ ನಾನು
ಅಲ್ಲ, ಇಲ್ಲಿ ಕೂಡ ದುರುಪಯೋಗ ಆಗಿದೆ.
ಯಾವುದು 100% ದುರುಪಯೋಗ ಆಗಿರೋದಕ್ಕೆ ನಾವು
ಇಲ್ಲಿ ಕೂಡ
100% ದುರುಪಯೋಗ ಆದಾಗ ನೀವು ಯಾಕೆ ಅದನ್ನು ನೋಡ್ಕೊಂಡು ಸುಮ್ಮನೆ
ಈಗ ನೋಡಿ, ಸ್ಟ್ಯಾಂಪ್ ಮತ್ತೆ ನಿಮ್ಮ ಸೈನ್ ಎಲ್ಲ ಹಾಕ್ಬೋದು, ದುರುಪಯೋಗ.
ಯಾವುದು ಭ್ರಷ್ಟಾಚಾರ ಸಾಧ್ಯನೇ ಇಲ್ಲ ಸರ್.
ಕೂತಿದ್ರಿ? ಅಲ್ಲಿ ಭ್ರಷ್ಟಾಚಾರ ಆಗಿಲ್ಲ, ಹಾಗೆ ಯಾಕೆ ರಕ್ಷಣೆ ಮಾಡ್ತಾ ಇದ್ರಿ?
ನೀವು ಒಂದ್ ಯಾವ್ದಾದ್ರು ಒಂದೇ ಒಂದು ಪ್ರಕರಣ ತನ್ನಿ ಸರ್, ನೀವು ಒಂದೇ ಒಂದು ಪ್ರಕರಣ ತನ್ನಿ.
ಅಲ್ಲ, ಯಾಕೆ
ನೀವು ಹೇಳಿದ್ರಲ್ಲ ಅವಾಗಲೇ ದುಡ್ಡು ತಗೊಂಡು ಮಾಡಿದೀವಿ ಅಂತ, ಯಾರು ಕರ್ಕೊಂಬಂದು ಹೇಳಿ ಸರ್ ದುಡ್ಡು ತಗೊಂಡಿದ್ದೀನಿ ಅಂತ?
ಎಷ್ಟು ಕಡತವನ್ನ ಅಲ್ಲಿ ಇಟ್ಕೊಂಡು ಕೂತಿದ್ರಿ?
ನೀವು ತರಿಸಿ ಸರ್. ಇಲ್ಲೇ ಕಡ್ತಾ ಉಂಟಲ್ಲ, ಎಷ್ಟು ಕಡ್ತಾ ಉಂಟಲ್ಲ, ಇಲ್ಲೇ ಕೊಟ್ಟಿದೀವಿ ನೋಡಿ,
ಎಷ್ಟು ಕಡತವನ್ನ ಅಲ್ಲಿ ಇಟ್ಕೊಂಡು ಕೂತಿದ್ರಿ?
ಈಗ ನಿಮ್ಮ ಸೈನ್
ಇಲ್ಲೇ ಕೊಟ್ಟಿದೀವಲ್ಲ, ನಿಮಗೆ ಕೊಟ್ಟಿಲ್ಲ, ನೀವು ಲೇಟಾಗಿ ಬಂದ್ರೆ ತಗೊಂಡಿಲ್ಲ ಅಷ್ಟೇ.
ಎಲ್ಲಿ ಕೊಟ್ಟಿದ್ರಿ? ನಾನು ನೋಡಿಲ್ಲ.
ನೋಡಿ ಎಷ್ಟು ಕಡ್ತಾ ಉಂಟಂತ ನೋಡಿ.
ಅಲ್ಲ, ನೀವು ಸಿಟ್ಟು ಬರೋದು ಬೇಡ, ನೀವು ಇರೋ ವಿಷಯವನ್ನು ಹೇಳಿ.
ಸಿಟ್ಟು ಬರೋದಲ್ಲ, ನೀವು ನೋಡಿ ಇರೋ ವಿಷಯನ ನೀವು ಪ್ರಸ್ತಾಪ ಮಾಡ್ಬೇಕು.
ಈ ಫೋರ್ಜರಿ ಆದಲ್ಲಿ ಏನ್ ಮಾಡ್ತೀರಿ?
ಇಲ್ಲೇ ಇರೋ ವಿಷಯ ಪ್ರಸ್ತಾಪ ಮಾಡಿದ್ರೆ ಸಿಟ್ಟು ಬರ್ತದಲ್ವಾ?
ಒಂದ್ ನಿಮಿಷ, ಒಂದ್ ನಿಮಿಷ.
ಇರೋ ವಿಷಯವನ್ನ ನಾವೇ ಪ್ರಸ್ತಾಪ ಮಾಡಿ ನಾವೇ ಬಂದಿದ್ದೀವಿ ನಿಮ್ ಕಚೇರಿಗೆ, ನೀವು ಸೈನ್ ಹಾಕೋದಕ್ಕೆ.
ಈಗ ಒಂದ್ ನಿಮಿಷ. ಈಗ ಅರ್ಜಿದಾರರೇ ಅದನ್ನ ತಗೊಂಡು ಹೋಗ್ಬೇಕು, ಚಲನ್ ಕಟ್ಟಬೇಕು ಅಂತ ಹಾಗೇನಾದ್ರು ಇದೆಯಾ?
ಎಸ್, ಇಲ್ಲ ಸರ್. ನೋಡಿ ಇಲ್ಲೇನಾಗುತ್ತೆ, ಇಲ್ಲಿ ಪಂಚಾಯತಿಂದ ಫೈಲ್ಸ್ ನಮಗೆ ಕಳ್ಸಿಕೊಡ್ತಾರೆ.
ಓಕೆ.
ಸೊ ಪಂಚಾಯತಿಂದ ಫೈಲ್ಸ್ ಕಳ್ಸಿಕೊಟ್ಟಾಗ ಆ ಇಂಜಿನಿಯರ್ಸ್, ಕನ್ಸರ್ನ್ ಇಂಜಿನಿಯರ್ಸ್ ತರ್ತಾರೆ ಸರ್. ಯಾಕೆಂದ್ರೆ ಅವರೇ ಅಧಿಕಾರ ಇದೆ ಕನ್ಸರ್ನ್ ಇಂಜಿನಿಯರ್ಸ್. ಸೊ ಅವರೇ ನಾರ್ಮಲಿ ಅವರೇ ಲೇಔಟ್ ಸರಿ ಮಾಡೋರು, ಅವರೇ ಚಲನ್ ಕಟ್ಟುವವರು, ಅವರೇ ಅರ್ಜಿದಾರರು. ಈಗ ನಿಮಗೆ ನೀವು to be frank with you, ನಮ್ಮ ಕಚೇರಿ ಬರೋಷ್ಟು ಅಪ್ಲಿಕೆಂಟ್ ಬೇರೆ ಯಾವ ಕಚೇರಿಲೂ ಬರಲ್ಲ. ನೀವು ಅಬ್ಸರ್ವ್ ಮಾಡಿ, ಎಲ್ಲ ಅಪ್ಲಿಕೆಂಟೇ ಇರ್ತಾರೆ, ಎಲ್ಲ ಅಪ್ಲಿಕೆಂಟ್ ಇರ್ತಾರೆ. ಬೇರೆ ಕಚೇರಿ ನೀವು ಹೋದ್ರೆ ನೀವು ಅಬ್ಸರ್ವ್ ಮಾಡ್ಬೋದು, ಹೈಯೆಸ್ಟ್ ಬ್ರೋಕರ್ಸ್ ಇರ್ತಾರೆ.
ಈ ಇಂಜಿನಿಯರ್ ಹೇಳ್ತಾರ, ಅದು ಸರ್ಕಾರಿ ಇಂಜಿನಿಯರ್ ಅಲ್ಲ ಬೇರೆ?
ಇಲ್ಲ, ಅವರು ನಮ್ಮ ಈ ಪುರಸಭೆ ಮತ್ತೆ ನಗರಸಭೆಗಳಲ್ಲಿ ಅವರು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ಲೈಸೆನ್ಸ್ ಇಂಜಿನಿಯರ್ಸ್.
ಸರ್, ಇಲ್ಲಿ ಒಂದು ಕ್ಲಿಯರ್ ಮಾಡಿ.
ಹೇಳಿ ಸರ್.
ಈಗ ಒಂದಲ್ಲ, ಒಂದು ಈಗ ಎಲ್ಲೋ ಒಂದು ಕಡೆ ತಪ್ಪಾಗಿದೆ, ನಿಮ್ಮ ಸೀಲು ದುರುಪಯೋಗ ಆಗಿದೆ,
ಸೈನ್
ಎಸ್ ಎಸ್
ಸೈನ್ ದುರುಪಯೋಗ ಆಗಿದೆ, ಕೆಲವೊಬ್ಬ ಅಪರಾಧಿ ಇದ್ದೇ ಇರ್ಲೇಬೇಕಲ್ಲ.
ಹೆಸರೇ.
ಸಿ ನೋಡಿ, ಸೈನ್ ದುರುಪಯೋಗ.
ಆ ಅಪರಾಧಿಯನ್ನ ಪತ್ತೆ ಮಾಡ್ಬೇಕಾ, ಇಲ್ಲಾಂದ್ರೆ ಮತ್ತೆ ಮತ್ತೆ ನಿಮ್ದು ಹಾಗೆ ಆಗ್ಲಿಕ್ಕಿಲ್ವಾ?
ಸಿ ನೋಡಿ, ಸೈನ್ ದುರುಪಯೋಗ
ನೀವೀಗ ಎಲ್ಲೋ ಒಂದು ಕಡೆ ತಾಳ್ಮೆ ವಹಿಸ್ಕೊಂಡು ಯಾರಿಗೋ ನೋವಾಗ್ತದೆ ಅಥವಾ ಪಾಪಗಳಿಗೆ ಇದಾದ್ರೆ ಏನಾಗ್ಬೋದು ಅಂತ ತಾರ್ಕಿಕ ಅಂತ್ಯ ಬೇಕಲ್ಲ.
ನೋವಾಗ್ತದೆ ಅಂತ ಅಲ್ಲ, ನೋವಾಗ್ತದೆ ಅಂತ ಅಲ್ಲ. ನೋಡಿ, ನಾರ್ಮಲಿ ಏನಿರುತ್ತೆ ಅಂದ್ರೆ, ನಾವು ಷರತ್ತಲ್ಲೇ ಹಾಕಿರ್ತೀವಿ, ಯಾವುದೇ ತಪ್ಪು ಮಾಹಿತಿ ನೀಡಿ ಅವ್ರು ಅನುಮೋದನೆ ಪಡ್ಕೊಂಡಿದ್ರೆ ಅಥವಾ ಮಾಡ್ಕೊಂಡಿದ್ರೆ. ಈ ಕೇಸಲ್ಲಿ ಅವನು ನಕಲಿ ಸಹಿ ಮಾಡಿದ್ದಾನೆ, ನಮ್ಮ ಕಚೇರಿಗೆ ಹೋಗಿ ನಕಲಿ ಸಹಿ ಮಾಡ್ಕೊಂಡು ತೊಗೊಂಡೋಗಿದ್ದಾನೆ.
ಹೌದು, ಅವನು ಮತ್ತೆ ಆಗ್ಬೋದು.
ಆಯ್ತಾ? ಕನ್ಫರ್ಮೇಶನ್ ಯಾರು ಮಾಡಿದ್ದಾರೆ ಅಂತ ಇಲ್ಲ.
ಅದು ಪೊಲೀಸರು ನೋಡ್ತೀವಿ.
ಯಾರು?
ನೀವು ಕಂಪ್ಲೇಂಟ್ ಕೊಟ್ರೆ
ಯಾರೇ ಹಾಕಿದ್ದಾರೆ?
ಸಿ, ನಾವು ಪೊಲೀಸ್ನವ್ರು ಕಂಪ್ಲೇಂಟ್ ಕೊಡಕ್ಕೆ ನಾವು
ಪೊಲೀಸ್ನವರು ಹುಡುಕ್ತಾರೆ.
ಆಗಲ್ಲ, ಈಗ ನಿಮ್ಮ ಕಚೇರಿಯಲ್ಲಿ
ಅದನ್ನ ರದ್ದು ಮಾಡಾಗಿದೆ. ನಾವು ಆಲ್ರೆಡಿ ರದ್ದು ಮಾಡಿದೀವಿ,
ಹಾ, ರದ್ದು ಮಾಡಿ.
ಅಲ್ಲ,
ಸಿಂಗಲ್ ಲೆವೆಲ್ ರದ್ದು ಮಾಡಿದ್ದೀವಿ.
ರದ್ದು ಮಾಡಿದ ಪ್ರಯೋಜನ
ಅದಕ್ಕೂ ಪರಿಹಾರ ಅಲ್ಲ, ಅವರಿಗೆ ನ್ಯಾಯ ಸಿಗ್ಬೇಕಲ್ಲ, ಪಾರ್ಟಿಗೆ
ಪ್ರಯೋಜನ ಇಲ್ಲ.
ಯಾರಿಗೆ?
ನ್ಯಾಯ ಸಿಗ್ಬೇಕಲ್ಲ.
ಯಾವ ಪಾರ್ಟಿಗೆ?
ಈಗ ಅವರಿಗೆ ಯಾರಿಗೆ?
ಯಾರ ಜಾಗದವರಿಂದ ಅವರಿಗೆ ನ್ಯಾಯ ಸಿಗ್ಬೇಕಲ್ವಾ?
ನಾಗೇಶ್ ಖತ್ರಿಗೆ ನ್ಯಾಯ ಸಿಗ್ಬೇಕಲ್ಲ, ನಾಗೇಶ್ ಖತ್ರಿಗೆ ನ್ಯಾಯ ಸಿಗ್ಬೇಕು.
ನೋಡಿ ಅವರು ನೋಡಿ
ಸರ್, ಈಗ ನಿಮ್ಮ ಒಂದು ಕಳ್ಳತನ ಮಾಡ್ತಾನೆ ಒಬ್ಬ ಆರೋಪಿ, ಅವನು ಆ ಕದ್ದ ಆ ಏನು ಐಟಮ್ ಇದೆ ಅದನ್ನು ಅವನು ತಂದು ಕೊಡ್ತಾನೆ ಪಾರ್ಟಿಗೆ.
ರಿಟರ್ನ್ ಮಾಡಿದ್ರೆ ಅಲ್ಲ ಆಗುದಿಲ್ಲ.
ಹಾಗಾದ್ರೆ ಕಳ್ಳತನ ಮುಚ್ಚೋಯ್ತಾ?
ಇಲ್ಲ,
ಯಾವುದು?
ಕಳ್ಳತನ ಪ್ರಕರಣ ಮುಚ್ಚೋಯ್ತಾ?
ಸಿ ನೋಡಿ, ನೀವು ಹೇಳ್ತಾ ಇದ್ದಕ್ಕೂ ಇದಕ್ಕೂ
ಅಲ್ಲಿ FIR ಆಗುದಿಲ್ವಾ? ಅಲ್ಲಿ ಕಳ್ಳನಿಗೆ ಏನು ಶಿಕ್ಷೆ ಆಗುದಿಲ್ವಾ?
ನೀವ್ ಹೇಳ್ತಾ ಇದ್ದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ, ಸಂಬಂಧನೇ ಇಲ್ಲ,
ಅಲ್ಲ, ಸಂಬಂಧ ಇದೆ. ಸರ್ಕಾರಿ ಕಚೇರಿಯಲ್ಲಿ ಕಳ್ಳತನವೇ ಕದ್ದದ್ದು ಅಂತ.
ಸಂಬಂಧ ಇಲ್ಲ. ಕಡತ ಕದ್ದಿಲ್ಲ, ಕಡತ ಕದ್ದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಮತ್ತೆ ಸೀಲು ಸಿಗ್ನೇಚರ್
ನೀವು ಅದೇ ತಪ್ಪು ಮಾಡ್ತಾ ಇದ್ದೀರಿ. ಕಡತ ಕದಿಲಿಲ್ಲ,
ಮಿಸ್ಯೂಸ್ ಆಗಿದೆ.
ಮಿಸ್ಯೂಸ್ ಆಗಿದೆ ಅಂತಲ್ಲ, ಅದನ್ನ ಇದು ಮಾಡ್ಬೇಕಲ್ಲ.
ಮಿಸ್ಯೂಸ್ ಆಗಿದ್ದಕ್ಕೆ ರದ್ದು ಮಾಡಿದೀವಲ್ಲ, ತಪ್ಪು ಮಾಹಿತಿ ಕೊಟ್ಟಿದ್ದಕ್ಕೆ ಮಿಸ್ಯೂಸ್ ಮಾಡಿ ರದ್ದು ಮಾಡಿದೀವಲ್ಲ.
ಅಲ್ಲ, ಅದನ್ನ ತನಿಖೆ ಮಾಡ್ಬೇಕಾದವ್ರು ಯಾರು?
ಯಾರು?
ನೀವೇ ನಿಮ್ಮ ಸಹಿಯಲ್ಲಿ ಅಕ್ರಮ
ಇಂದೆಟ್ ಒಂಜಿ ಮಾತ್ರ ಇಂಚ
ಸಿ, ನಾನೇ ತನಿಖೆ ಮಾಡಬೇಕು, ನಾನೇ ತನಿಖೆ ಮಾಡಬೇಕು.
ಆಗಿದೆ, ನೀವು ತನಿಖೆ ಮಾಡ್ಬೇಕಲ್ಲ.
ನನಗೆ ಬೇಕಾದ್ರೆ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕು.
ಹೇಗೆ ಅದು
ಬೇಕಾದ್ರೆ ಉಂಟು ನಿಮ್ಮಲ್ಲಿ
ಬೇಕಾದ್ರೆ ಅಂತ ಹೇಳೋದಕ್ಕೆ ಯಾರು ಹೇಳಿದ್ದು?
ಯಾವುದು?
ಒಬ್ಬ ಸರ್ಕಾರಿ ಅಧಿಕಾರಿ ಆಗಿದ್ಕೊಂಡು ನಿಮ್ಮದೇ ಸಹಿ ಫೋರ್ಜರಿ ಆಗಿರುವಾಗ ನೀವು ದೂರು ಕೊಡಲಿಲ್ಲ ಅಂತ ಅಫೆನ್ಸ್ ಅಲ್ವಾ?
ಹ್ಮ್ ಹ್ಮ್ ದೂರು ಕೊಟ್ಟಿದ್ರೆ ನೋಡಿ, ದೂರು ಕೊಟ್ಟಿದ್ರೆ ರೀಸನ್ ನಾನು ಹೇಳಿದ್ದೀನಿ ಕ್ಲಿಯರ್ ಆಗಿ ನಿಮಗೆ. ನಾನು ದೂರು ಕೊಟ್ಟಿದ್ರೆ ಏನಕ್ಕೆ ದೂರು ಕೊಡ್ಲಿಲ್ಲ ಅಂತ. ನಮ್ಮ ಕಚೇರಿ ಮಿಸ್ಯೂಸ್ ಆಗಿದೆ. ನಮ್ಮ ಕಚೇರಿ ಮಿಸ್ಯೂಸ್ ಆದಾಗ ನೋಡಿ, ಅಲ್ಲಿ ತಪ್ಪು ನೋಡಿ, ಹಾಗೆ ಅಲ್ಲ, ಹಾಗೆ ಅಲ್ಲ.
ಅಲ್ಲ, ನಾಳೆ ನಿಮ್ಮ ನಾಳೆ ನಿಮ್ಮ ಕಚೇರಿಯಲ್ಲಿ, ಅಲ್ಲ ಒಂದು ನಿಮಿಷ, ನಾಳೆ ನಿಮ್ಮ ಕಚೇರಿಯಲ್ಲಿ ಯಾರಾದ್ರೂ ಲಂಚ ತಗೊಂಡ್ರು ಅಂತ ಇಟ್ಕೊಳ್ಳುವ, ನಿಮ್ಗೆ ಅನಿಸ್ತದೆ ಅವನ ಜಾಬ್ ಹೋಗ್ತಾರೆ ಅಂತ ನೀವು ಕಂಪ್ಲೇಂಟ್ ಕೊಡೋದಿರ್ಲಿಕ್ಕೆ
ನಮ್ಮ
ನಿಮ್ಮ
ಆಗ್ತದ?
ಯಾವುದು?
ಹೆಸರಲ್ಲಿ, ನಿಮ್ಮ ಹೆಸರಲ್ಲಿ.
ನಿಮ್ಮ ಹೆಸರಲ್ಲಿ ಒಬ್ಬ ಲಂಚ ತಗೊಂಡ, ನಾಳೆ ಅವನು ನಾಳೆ ಹೇಳಿದ್ರೆ ಅವನು
ಯಾರು?
ಸಪೋಸ್ ಸಪೋಸ್
ನೋಡಿ,
ನಾಳೆ ತಗೊಂಡಿದ್ದಾರೆ ಅಂತ ಹೇಳ್ತಾ ಇರೋದಲ್ಲ, ಸಪೋಸ್ ನಾಳೆ
ಸಪೋಸ್
ಗೊತ್ತಾಯ್ತು, ಗೊತ್ತಾಯ್ತು.
ತಗೊಂಡ್ರೆ
ನೋಡಿ, ಲಂಚ ತಕೊಂಡಿರೋಂಥ ಪ್ರಕರಣಗಳಲ್ಲಿ ಅದಕ್ಕೆ ಬೇರೆ ತನಿಖಾ ತಂಡ ಇದೆ, ಅವರು ಅದನ್ನ ವಿಚಾರಣೆ ಮಾಡ್ತಾರೆ.
ಇಲ್ಲೂ ಹಾಗೆ ಲಂಚ ಉಂಟು ಸರ್.
ಗೊತ್ತಾಯ್ತಾ?
ಅಲ್ಲ, ಇದಕ್ಕೆ ಎಲ್ಲಾ ತನಿಖಾ ತಂಡಗಳು ಏನ್ ಹೇಳ್ತಾರೆ ಅಂದ್ರೆ, ಅವರು ಅವರ ಫೋರ್ಜರಿ ಸರ್ಕಾರಿ ಕಡತದಲ್ಲಿ ಫೋರ್ಜರಿ ಆಗಿದೆ ಅಂತ ಹೇಳಿದ್ರೆ ಅವರು ಕಡ್ಡಾಯವಾಗಿ ಪ್ರಕರಣ ದಾಖಲು ಮಾಡ್ಬೇಕು ಅಂತ ಹೇಳ್ತಾರೆ.
ಯಾರು
ಎಸ್ಪೆಷಲಿ ಸರ್ಕಾರಿ ಅಧಿಕಾರಿ ಒಂದು ಕ್ರೈಮ್ ನೋಡಿಕೊಂಡು ಸುಮ್ಮನೆ ಇರುವ ಹಾಗೆ
ಪ್ರತಿಯೊಂದು ಸರ್ಕಾರಿ ಸುಮ್ಮನೆ ಇರುವಾಗಿಲ್ಲ.
ನೋಡಿ, ಎರಡು ತರ ಇದೆ.
ಇನ್ನೊಂದು ಸರ್, ಇನ್ನೊಂದು ಪ್ರಕರಣ ಸರ್, ಈಗ ಇನ್ನೊಂದು ಪ್ರಕರಣ ಹೇಳ್ತೇನೆ.
ಇಡೀ ನೋಡಿ, ಎರಡು ತರ ಇದೆ ನೋಡಿ. ಇಡೀ ದಾಖಲೆನ ಸೃಷ್ಟಿ
ಈಗ ತಹಶೀಲ್ದಾರ್ ಮೇಲೆ ಒಂದು ಆರೋಪ ಆಯ್ತು.
ಲೋಕಾಯುಕ್ತ.
ಲೋಕಾಯುಕ್ತ. ಯಾಕಂದ್ರೆ ಅಲ್ಲಿ ತಹಶೀಲ್ದಾರ್ ಇರ್ಲಿಲ್ಲ, ಯಾರು ಹಣ ಪಡೆದುಕೊಂಡ ವ್ಯಕ್ತಿ ತಹಶೀಲ್ದಾರ್ಗೆ ಕೊಡ್ಲಿಕ್ಕೆ ಹಣ ಅಂತ ಹೇಳಿ ಅಲ್ಲಿ ತಹಶೀಲ್ದಾರ್ ಮೇಲೆ ಹಾಕಿದ್ರು.
ಯಾರಿಗೆ?
ಸೇಮ್ ಪ್ರಕರಣ ನಿಮ್ಮ ಮೇಲೆ ಕೂಡ ಆದ್ರೆ ಹಾಗೆ ಏನಾಗುತ್ತೆ ಅಂತ.
ಯಾವುದು?
ಸೇಮ್ ಪ್ರಕರಣ ಇನ್ನೊಬ್ಬ ಯಾರು ಬ್ರೋಕರ್ ಬಂದು ಅವರಿಗೆ ಹಣ ಕೊಡ್ಲಿಕ್ಕಿತ್ತು ನಮ್ಗೆ, ಅಲ್ಲ ನಿಮ್ಮ ಇನ್ನೊಬ್ಬ ಕೆಳಗಿನ ಅಧಿಕಾರಿ ಹಣ ತಗೊಂಡು ಅದು ನಾನು ಅವರಿಗೆ ಕೊಡ್ಲಿಕ್ಕೆ ಹೇಳಿದ್ದಾರೆ, ಅವರಿಗೆ ಕೊಡ್ಲಿಕ್ಕೆ ಅಂತ ಹೇಳಿದ್ರೆ ಅದು ನಿಮ್ಮ ಮೇಲೆ ಬರ್ಬೇಕು ಆರೋಪ.
ಸಿ
ಅದೇ ರೀತಿ ಇದು ಕೂಡ ಬಂದಲ್ಲ ಅಂತ ನಿಮ್ಮ ಮೇಲೆ.
ಆರೋಪದ ಪ್ರಶ್ನೆನೇ ಇಲ್ಲ ಇಲ್ಲಿ. ಇಲ್ಲಿ ಏನಾಗಿದೆ, ಅವನು ನಮ್ಮ ಹೇಳ್ತೀನಿ ಕೇಳಿ, ಇಡೀ ಅಲ್ಲ, ನೀವು ಎರಡನ್ನೂ ನೀವು ಮಿಕ್ಸ್ ಮಾಡಬೇಡಿ.
ತಹಶೀಲ್ದಾರ್ ಈಗ ಫಸ್ಟ್ ಆರೋಪಿ ಅಂತ ಈಗ.
ಇಡೀ ದಾಖಲೆನ ಕ್ರಿಯೇಟ್ ಮಾಡೋದೇ ಬೇರೆ. ಅಂದ್ರೆ ಅವನೇ ಟೈಪ್ ಮಾಡಿಕೊಂಡು, ಅವನೇ ಸೀಲ್ ಕ್ರಿಯೇಟ್ ಮಾಡಿಕೊಂಡು, ಅವನೇ ಸೈನ್ ಮಾಡಿ ಒಂದು ದಾಖಲೆ ಕ್ರಿಯೇಟ್ ಮಾಡೋದು ಬೇರೆ.
ಈಗ ಸೀಲ್ ಸೈನ್ ನಿಮ್ಮದೇ ಆಫೀಸ್ ಇದ್ದ?
100% ನಮ್ದೇ.
ಈಗ ಅದರಲ್ಲೇ ಇನ್ನೊಂದೊಂದು
ಅದಕ್ಕೋಸ್ಕರನೇ ಕೊಡ್ಲಿಲ್ಲ ನಾನು.
ಅಲ್ಲ, ಸಹಿ ಕೂಡ ನಿಮ್ಮದೆಯಾ?
ಮಿಸ್ಯೂಸ್ ಅಂತ ಹೇಳ್ತಾರೆ.
100% ಸೈನ್ ನಂದಲ್ಲ,
ಅಲ್ಲ, ಅದರಲ್ಲೇ
ಅಲ್ಲ, ನಾನು ಒಂದು ನಿಮಿಷ ಸರ್, ಒಂದು ನಿಮಿಷ.
ಸಹಿ ನಂದಲ್ಲ.
ಈಗ ನೀವು ಹಾಕುವ ರೀತಿಯ ಸೈನ್ ಹಾಕಿದ್ದ ಅಲ್ಲ ಬೇರೆ ಸೈನ್ ಹಾಕಿದ್ದ?
ಫೋರ್ಜರಿ, ನನ್ನ ಸೈನ್ನ ಫೋರ್ಜರಿ ಮಾಡಿದ್ದಾರೆ, ಫೋರ್ಜರಿ ಮಾಡಿದ್ದಾರೆ.
ನಿಮ್ಮ ಸೈನ್ ಅನ್ನೇ ಮಾಡಿ.
ಅದು ಫೋರ್ಜರಿ ಈಗ ಸೈನ್ ಹಾಕಿದ ಮೇಲೆ ಅದು ಕೂಡ ನಿಮಗೆ ತಂದು ಕೊಡ್ಬೇಕಂತಿಲ್ವಾ?
ಸರ್ ಮತ್ತೆ
ಯಾವ್ದನ್ನ?
ಅದನ್ನು ಅವರು ಈಗ ಫೋರ್ಜರಿ ಸೈನ್ ಹಾಕಿದ್ವಿ, ಅವರು ಅದನ್ನು ಎಲ್ಲಿ ಕೊಟ್ಟಿದ್ದಾರೆ?
ಫೋರ್ಜರಿ ಸೈನ್ ಮಾಡಿ ಅದು ಕಡತಕ್ಕೆ ಹಾಕಿದೆ. ಒಂದು ಕಾಪಿ ಇದೆ ನಮ್ಮ ಹತ್ರ. ನಮ್ಮ ಹತ್ರ
ಅಲ್ಲ, ಅದನ್ನು ನೀವು ಮತ್ತೆ ಪುನಃ ನೀವು ಕ್ರಾಸ್ ವೆರಿಫಿಕೇಶನ್ ಮಾಡ್ಲಿಲ್ವಾ?
ಅದನ್ನ ಯಾರು ಕಡತಕ್ಕೆ ಹಾಕಿದ್ದು?
ಕ್ರಾಸ್ ವೆರಿಫೈ ನೋಡಿ, ಫೈನಲ್ ಆಗಿದ್ದಂತ ಒಂದನ್ನ ರೆಕಾರ್ಡ್ ರೂಮಿಗೆ ಹೋಗುತ್ತೆ. ರೆಕಾರ್ಡ್ ರೂಮಿಗೆ ಹೋಗುವಂತ ಕಡತಗಳವೆಲ್ಲ ರೆಕಾರ್ಡ್ ರೂಮಿಗೆ ಹೋಗ್ತದೆ.
ಹಾಗಲ್ಲ, ಈಗ ಅವ ಕಡತಕ್ಕೆ ಸೈನ್ ಹಾಕಿಸ್ಕೊಂಡು ಬಂದು ಯಾರ ಕೈಯಲ್ಲಿ ಕೊಟ್ಟಾರೆ?
ನಮ್ಮ ಸಿಬ್ಬಂದಿ ಕೊಟ್ಟಿದ್ದಾನೆ.
ಆಗ್ಲೂ ಅವರು ಅದನ್ನು ನೋಡ್ಲಿಲ್ವಾ?
ಯಾರು ಅವ್ರು ನೋಡಿಲ್ಲ.
ಮತ್ತೆ ಅವನನ್ನು ಪ್ಲೈನ್ ಪೇಪರ್ ಅಲ್ಲಿ ಇದಾಕಿದ್ದಾರೆ. ಯಾಕೆ ನಿಮ್ಮದೇ ಲೆಟರ್ ಹೆಡ್ ಇದು, ನಿಮ್ಮದೇ ಯೋಜನಾ ಪ್ರಾಧಿಕಾರದ ಲೆಟರ್ ಹೆಡ್, ಸರ್ಕಾರದ ಆಂಬಲ್ ಸಿಂಬಲ್ ಅಲ್ಲಿ ಇರುವಂತಹ ಪೇಪರ್ಗೆ ಸೈನ್ ಹಾಕ್ತದೆ.
ಅಲ್ಲ, ಲೆಟರ್ ಹೆಡ್ ಅಲ್ಲೇ ತಪ್ಪುಗಳುಂಟು ಅಂತ ಹೇಳ್ತಾ ಇದ್ದಾರೆ.
ಯಾವುದು?
ಅವೇನು ಬ್ಲಾಂಕ್ ಪೇಪರ್ ಅಲ್ಲಿ ಸೈನ್ ಹಾಕಿದಂದಲ್ಲ ನಿಮ್ಮ.
ಹಾ, ಬ್ಲ್ಯಾಂಕ್ ಪೇಪರ್ ನಮ್ದೇ,
ಈಗ ಎಲ್ಲ ನಿಮ್ಮದೇ ನಿಮ್ಮದೇ ಹಾಗೆ
ಅಲ್ಲ, ಈಗ
ನಮ್ಮ ಆಫೀಸಲ್ಲೇ ಆಗಿರೋದು.
ಮಿಸ್ಯೂಸ್ ಅಲ್ವಾ, ಅದು ಮಿಸ್ಯೂಸ್ ಅಲ್ವಾ ಅಂತ.
ಇದರಲ್ಲಿ ಈಗ ಒಂದರಲ್ಲಿ ಒಬ್ಬರಿಗೆ
ಹೌದು ಸರ್,
ಕಡತ ಮಿಸ್ಯೂಸ್ ಅಲ್ವಾ?
ಲಾಂಛನ ಇದೆ.
ಮಿಸ್ಯೂಸ್ ಆಗಿದ್ದಕ್ಕೆ ರದ್ದು ಮಾಡಿದೀವಲ್ವಾ?
ಅಲ್ಲ,
ರದ್ದು ಮಾಡಿ
ಅದೇ ಮಿಸ್ಯೂಸ್
ರದ್ದು ಮಾಡಿದ್ರೆ
ಅದನ್ನ ಅಂತ್ಯ ಮಾಡಾಗಿದೆ, ಅದು ಅಂತ್ಯ ಮಾಡಾಗಿದೆ.
ತನಿಖೆ ಆಗ್ಬೇಕಲ್ಲ, ತನಿಖೆ ಆಗ್ಬೇಕು. ನಾಳೆ ಇನ್ನೊಂದು ದೊಡ್ಡ ಆರೋಪ ನಿಮ್ಮ ಮೇಲೆ ಬಂದ್ರೆ
ಅಲ್ಲ, ಗೊತ್ತಾಗದಿರ್ಬೋದಾ?
ಯಾವುದು?
ಈಗ ಗೊತ್ತಾದನ್ನು ರದ್ದು ಮಾಡಿದ್ರಿ, ಒಂದು ಕಡತ ಗೊತ್ತಾಗಿದೆ ನಿಮಗೆ ರದ್ದು ಮಾಡಿದ್ರಿ.
ಎಸ್ ಎಸ್ ಎಸ್.
ಗೊತ್ತಾಗದೆ ಎಷ್ಟು ಹೋಗಿದೆ
ಈ ಗೊತ್ತಾಗದೆ ಎಷ್ಟಾಗಿರ್ಬೋದು?
ಅದಾದ್ಮೇಲೆ ಎಲ್ಲ ವೆರಿಫೈ ಮಾಡಿದ್ವಿ ಸರ್, ಇನ್ನೆಲ್ಲ ಮಿಕ್ಕಿದೆಲ್ಲ ಸರಿ ಇದೆ.
ಅದು ಹೇಗೆ ಹೇಳ್ತೀರಿ ನೀವು? ನೀವ್ ಹೇಗೆ ಹೇಳ್ತೀರಿ?
ನಾನೇ ವೆರಿಫೈ ಮಾಡಿದ್ದೀನಿ, ಖುದ್ದು ವೆರಿಫೈ ಮಾಡಿದ್ದೀನಿ, ಎಲ್ಲ ಕಡತ ವೆರಿಫೈ ಮಾಡಿದ್ದೀನಿ.
ಎಲ್ಲ ಕಡತವನ್ನು ಎಷ್ಟು ಕಡತವನ್ನು ಮಾಡಿದಿರಿ?
ಸುಮಾರು 240 ಕಡತ ವೆರಿಫೈ ಮಾಡಿದ್ದೀನಿ.
ಅಲ್ಲ, ನಿಮ್ಮಲ್ಲಿ ಆದ್ಯ ಈಗ ಜಾಸ್ತಿ ಉಂಟು ಅಂತ ಹೇಳ್ತೀರಲ್ಲ ನೀವು.
ಯಾವುದು?
ಇಲ್ಲಿ ಕಡತ 240 ನೀವು ವೆರಿಫೈ ಮಾಡಿ ಅಂತ ಹೇಳ್ತೀರಿ.
ಹೌದು ಸರ್, ನಾನು ಬಂದಿದ್ದು ಜಾನ್ವರಿಯಿಂದ.
ನಿಮ್ಮಲ್ಲಿ ಕಡತ ಆಗಿರೋದು ಈಗ ಏನು ಸಂಖ್ಯೆ ಕೊಡ್ತೀರಿ? ಅಲ್ಲ, ಅದು ಯಾವುದೇ ಇರ್ಬೋದು.
ಯಾವುದು?
ಜನವರಿ ಆಗದೆ ಎಷ್ಟು ಕಡತಗಳು ಬಂದಿದೆ ಅಲ್ಲಿಗೆ?
ಅದೇ ಹೇಳಿ, ಯಾವುದು?
ಅಲ್ಲ, ನೀವು ನಿಮಗಿಂತ ಮೊದಲು ಬಂದಿದೆ ಆಗಿದೆ, ನಿಮಗಿಂತ ಮೊದಲು ಕೂಡ ಆಗಿದೆ ಇಂಥದೇ ಪ್ರಕರಣ ಆಗಿದೆ.
ಅಲ್ಲ, ನಿಮ್ಮ ಅವಧಿಯಲ್ಲಿ ಇನ್ನೊಂದು ಲೇಔಟಿನ ಪ್ರಕರಣ ಕೂಡ ಆಗಿದೆ ಅಂತ ಹೇಳ್ತಾರೆ, ಅದಕ್ಕೆ ಏನ್ ಹೇಳ್ತೀರಿ?
ಇಂಥ ಮೊದಲು ಸಿ ನನ್ನ ಅವಧಿ ನನ್ನ ಅವಧಿ ವೆರಿಫೈ ಮಾಡ್ಕೊಳ್ಳೋದು ನನ್ನ ಕರ್ತವ್ಯ ಆಗಿರುತ್ತೆ. ನಾನು ವೆರಿಫೈ ಮಾಡ್ಕೊಂಡಿದ್ದೀನಿ.
ಹಾಗಲ್ಲ, ನಿಮ್ಮ ಅವಧಿಯಲ್ಲಿ ಒಂದು ಲೇಔಟಿನ ಇದನ್ನ ಏನು ತಪ್ಪನ್ನು ಮಾಡಿದ್ರಿ ಅಂದ್ರೆ ಒಬ್ಬರು ಮಾಹಿತಿ ಹಕ್ಕು ಕಾರ್ಯಕರ್ತರು ಇಲ್ಲಿ ಒಂದು ಆರೋಪ ಮಾಡ್ತಾರೆ. ಅವ್ರು ಯಾವ ಲೇಔಟ್ ಏನು ಹೇಳಿಲ್ಲ ಇನ್ನು, ಅದನ್ನ ಸಮಯ ಬಂದಾಗ ನಾನು ಹೇಳ್ತೇನೆ ಅಂತ ಹೇಳಿದ್ದಾರೆ.
ಓಕೆ, ಅವ್ರು ಹೇಳಿ ಅದು
ಬಟ್ ಅದು ಅದಕ್ಕೆ ಅಂತ ಉತ್ತರ ಕೊಡ್ತೀನಿ ನೀವು?
ಯಾವುದಕ್ಕೆ,
ಈಗ ಆ ಲೇಔಟಿನ ಬಗ್ಗೆ ಏನು ನೀವು ಉತ್ತರ?
ಯಾವ ಲೇಔಟ್ ಅಂತ ಹೇಳಿ
ನಮ್ಗೆ ಗೊತ್ತಿಲ್ಲ, ಅವ್ರು ಹೇಳಿದ್ದು ಮಾಹಿತಿ ಹಾಕಿ ನಿಮಗೆ ಗೊತ್ತಿಲ್ಲ, ನೀವೇ ಸೈನ್ ಮಾಡಿ ಅಂತ ಹೇಳ್ತಾರೆ.
ಅವರು ನೋಡಿ.
ನಿರ್ಣಯದಲ್ಲಿ ಬರೀಲಿಲ್ಲ, ನಿರ್ಣಯದಲ್ಲಿ ಬರೀಲಿಲ್ಲ, ಅದ್ರ ನಂತರ ಬಂದಿದೆ ಏನದು ಅದು ನಮ್ಗೆ ಗೊತ್ತಿಲ್ಲ, ಅದು ಅವರಲ್ಲಿ ಕೇಳ್ಬೇಕು.
ಯಾವ ಲೇಔಟ್ ಅಂತ ಹೇಳಿ, ನೀವು ಯಾವ ಲೇಔಟ್ ಅಂತ ಹೇಳಿದ್ರೆ ನಾನು ಹೇಳ್ಬೋದು, ಇಲ್ಲಾಂದ್ರೆ ನಂಗೆ ಹೇಳಕ್ಕಾಗಲ್ಲ.
ಹೇಳ್ತೀವಿ, ಪ್ರೆಸ್ ಮಾಡಿದ್ರೆ ನಾವು ಹೇಳ್ತೀವಿ. ಮೊನ್ನೆ ಹೇಳಿದ್ರೆ ಅಷ್ಟೇ ಅವರು ಆರೋಪ.
ಯಾವ ಲೇಔಟ್ ಅಂತ ಹೇಳಿ.
ಒಂದು ಲೇಔಟ್ ಅಲ್ಲಿ ಕೂಡ ಆ ಅಧಿಕಾರಿ.
ಹಾಗಾದ್ರೆ ಇನ್ನು ಫೈನಲ್ ನೀವು ಈಗ ಕೇಸ್ ಕೊಡುವುದೇ ಇಲ್ಲ.
ಯಾವುದು ಸರ್?
ಈ ಪ್ರಕರಣ ಕೋರ್ಟ್
ರದ್ದು ಮಾಡಿದೀವಿ. ರದ್ದು ಮಾಡಿದ್ಮೇಲೆ ಮತ್ತೆ ಮುಂದಕ್ಕೆ ಹೋಗೋದು ಬೇಡ ಅಂತ ನಾವು ಅಲ್ಲಿ ಸ್ಟಾಪ್ ಮಾಡಿದ್ವಿ.
ಅಂದ್ರೆ ನೀವೀಗ ಪ್ರಕರಣವನ್ನು ಮುಗಿಸಿದ್ದೀರಿ, ನಾವು ಅದನ್ನು ತಗೊಳ್ಬಹುದು.
ಸರ್, ಈಗ ಅದಾಲತ್ ಇದೆ.
ಅಲ್ಲ, ಇದರ ಬಗ್ಗೆ ಏನಾದ್ರು ರಾಜಕೀಯ ಒತ್ತಡ ಏನಾದ್ರು ಉಂಟಾ?
ಏನಿಲ್ಲ ಸರ್, ಏನಿಲ್ಲ ಸರ್. ಸರ್, ಯಾವ ರಾಜಕೀಯ ಒತ್ತಡ ಬರುವಂತ ಇದೆ ಸರ್
ಹಾಗೊಂದು ಸುದ್ದಿ ಇದೆ.
ಕೆಲಸ ಮಾಡುವ ಅಧಿಕಾರಿಗಳನ್ನ ರಕ್ಷಣೆ ಮಾಡಬೇಕು, ಹಾಗಾಗಿ ನಾವು ರಕ್ಷಣೆ ಮಾಡ್ತಾ ಇದೀವಿ ಅಂತ.
ಹೇಳಿ? ಯಾವ ರಾಜಕೀಯ ಒತ್ತಡ ಇದೆ ಸರ್?
ಏನೋ ರಾಜಕೀಯ ಒತ್ತಡ ಬಂದ ನಂತರ ನೀವು ಕಂಪ್ಲೇಂಟ್ ಕೊಡುವಂತದ್ದನ್ನ ನಿಲ್ಸಿದ್ರಿ.
ಇಲ್ಲ ಸರ್,
ಅಧ್ಯಕ್ಷರೇನಾದ್ರು
ನೀವು ಹೋಗಿದ್ರಿ ಕಂಪ್ಲೇಂಟ್ ಮಾಡ್ಲಿಕ್ಕೆ, ಆಗ ನಿಮಗೆ ಫೋನ್
ಅಧ್ಯಕ್ಷರಿಗೆ ಏನಾದ್ರು ಒತ್ತಡ ಬಂತ?
ಇಲ್ಲ ಇಲ್ಲ.
ಬಂತು,
ನೋಡಿ, ನಾನು ನಿಮ್ಮ ಹತ್ರ ಕ್ಲಿಯರ್ ಆಗಿ ಹೇಳಿದ್ದೀನಿ.
ಅಧ್ಯಕ್ಷ
ನಾನು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಇನ್ಸ್ಪೆಕ್ಟರ್ ನನಗೆ ಕ್ಲಿಯರ್ ಆಗಿ ಹೇಳಿದ್ದಾರೆ, ಈ ತರ ಈ ತರ.
ಇನ್ಸ್ಪೆಕ್ಟರ್ ಹೇಳಿದ್ದಾರೆ ನಮ್ಮನ್ನು
ಯಾರಿಗೆ?
ಸಮಸ್ಯೆ ಆಗ್ತದೆ ಅಂತ.
ಹೇಳಿದ್ದಾರೆ ಇನ್ಸ್ಪೆಕ್ಟರ್, ನಾನೇ ಕೇಳಿದ್ದೀನಿ.
ಯಾವುದು?
ಇನ್ಸ್ಪೆಕ್ಟರ್ ಏನ್ ಹೇಳಿದ್ದಾರೆ ಅಂದ್ರೆ, ಸರ್ ದೂರು ಕಂಪ್ಲೇಂಟ್ ಕೊಡುವಾಗೆ FIR ಮಾಡುವಾಗೆ ದೂರು ಕೊಟ್ಟಿಲ್ಲ, ಹಾಗಾಗಿ ಕಾರಣ ನಾವು ದೂರು FIR ಮಾಡುವಾಗೆ ಬರ್ಕೊಂಡು ಬಾ ಅಂತ ಹೇಳಿ ಕಳಿಸಿದ್ದೇವೆ ಅಂತ ನನ್ನನ್ನು ಹೇಳಿದ್ದಾರೆ.
100% ಹೇಳಿದ್ದಾರೆ. ಬರ್ಕೊಂಡ್ ಬಂದ್ಮೇಲೂ ಮತ್ತೆ ಹೇಳಿದ್ದಾರೆ.
ನೀವು ಮತ್ತು ಬರ್ಕೊಂಡು ಹೋದ ಹಾಗೆ, ನೀವು ಮತ್ತು ಬರ್ಕೊಂಡು ಹೋದು ಕಂಪ್ಲೇಂಟ್ FIR ಆಗದಾಗೆ ಎರಡು ಸಲ ನೀವು ಹೋದ್ರು ನನ್ನಲ್ಲಿ ಯಾವಾಗ ಯಾವಾಗ ಅಂತ ಡೇಟ್ ಇದೆ, ನಾನೇ ನೋಟ್ ಮಾಡಿದ್ದೀನಿ.
ಯಾವುದು? ಇಲ್ಲ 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 ಸರ್. ಕಂಪ್ಲೇಂಟ್ ಅಲ್ಲ, ಕಂಪ್ಲೇಂಟ್ FIR ಬರ್ಕೊಂಡು ಹೋದಾಗ ಅವ್ರು ಕಂಪ್ಲೇಂಟ್ FIR ಬರೆಯೋದು ಅವರು, ನಮ್ಮ ಕಂಪ್ಲೇಂಟ್ ಬರೆಯೋದು ನಾವು ಹೇಗಿದ್ರು FIR ಕಂಪ್ಲೇಂಟ್ ಹೇಗಿದ್ರು FIR ಮಾಡ್ಬೋದು.
ಕಂಪ್ಲೇಂಟ್ ಬರೆಯುವುದು ನೀವು ಎರಡು ಸಲ ಕೂಡ ಕಂಪ್ಲೇಂಟ್ FIR ಆಗದಾಗೆ ಬರ್ಕೊಂಡು ಹೋಗಿದ್ದೀರಿ.
ಅಲ್ಲ, ಒಂದ್ ನಿಮಿಷ, FIR ಈಗ ಇನ್ಸ್ಪೆಕ್ಟರ್ ಏನ್ ಹೇಳಿದ್ರು
ಆಗೋದಿಲ್ಲ.
ಯಾವುದು?
ನಿಮ್ಮ ಹತ್ರ?
ಇನ್ಸ್ಪೆಕ್ಟರ್ ನಮ್ಗೆ ಕ್ಲಿಯರ್ ಆಗಿ ಹೇಳಿದ್ದಾರೆ ಸರ್, ನೋಡಿ ಈ ತರ ಈ ಕಂಪ್ಲೇಂಟ್ ಆದ್ರೆ ನಿಮ್ಗೆ ಏನೇನಾಗಿದೆ ಅಂತ ಕೇಳಿದ್ದಾರೆ ಸರ್ ಅವರು. ಸರ್, ನಾನು ಈ ತರ ನಮ್ಮ ಆಫೀಸಿಗೆ ಬಂದು ನಮ್ಮ ಆಫೀಸಲ್ಲೇ ಟೈಪ್ ಮಾಡಿಸಿ ಸೀಲ್ ಹಾಕಿಸ್ಕೊಂಡು ನಮ್ಮ ಆಫೀಸ್ ಮಿಸ್ಯೂಸ್ ಮಾಡ್ಕೊಂಡು ಮಂಗಳೂರು ತೊಗೊಂಡು ಹೋಗ್ತೇನೆ ಅಂತ ಹೇಳಿ ಅವನೇ ಸೈನ್ ಮಾಡ್ಕೊಂಡು ತೊಗೊಂಡೋಗಿದ್ದಾನೆ. ಕಡತದಲ್ಲಿ ಬೇರೆ ಇನ್ನೇನು ಇಲ್ಲ ಸರ್. ಸೊ ಅದನ್ನು ರದ್ದು ಕೂಡ ಮಾಡಿದ್ವಿ ನಾವು. ಸೊ ಇದನ್ನ ಹೇಗೆ ಹೇಗೆ ಪ್ರೊಸೀಡ್ ಮಾಡೋದಂತ ಅವರು ಕ್ಲಿಯರ್ ಹೇಳಿದ್ದಾರೆ ಸರ್. ಇದರಲ್ಲಿ ಈ ತರ ಮಾಡಿದವರು ಯಾರು ಅಂತ ಕೇಳಿದ್ರು. ಮಾಡಿದವರು ನಾನು ಈ ತರ ನಮ್ಮ ಸಿಬ್ಬಂದಿ ಹೇಳಿರೋ ಪ್ರಕಾರ ಇವರ ಹೆಸರು ಹೇಳ್ತಿದ್ದಾರೆ ಸರ್ ಅಂತ ಹೇಳಿ. ಆಮೇಲೆ ಅವ್ರು ಹೇಳಿದ್ರು, ನಿಮ್ಮ ಸಿಬ್ಬಂದಿ ಯಾರು ಇದ್ದಾರೆ? ನಮ್ಮ ಟೈಪಿಸ್ಟ್ ಇದ್ದಾರೆ ಮತ್ತು ನಮ್ಮ SDA ಇದ್ದಾರೆ ಸರ್. ಸರಿ, ನಾವು ಆರೋಪಿ ನಂಬರ್ 1 ಅವ್ರು ಬರ್ತಾರೆ, ಆರೋಪಿ ನಂಬರ್ 2 ಇವ್ರು ಬರ್ತಾರೆ, ಆರೋಪಿ ನಂಬರ್ 3 ಇವ್ರು ಬರ್ತಾರೆ. ಸೊ ಹಾಗಾಗಿ ನೀವು ಇನ್ನೊಂದ್ಸರಿ ವೆರಿಫೈ ಮಾಡಿ ಯಾವ ತರ ಇದನ್ನ ನೀವು ಅಂದ್ರೆ ಕಂಪ್ಲೇಂಟ್ ಯಾವ ತರ ಕೊಡಬಹುದು ಅಂತ. ಮತ್ತೆ ನಮಗೆ ಅದರಲ್ಲಿ ಇನ್ನೊಂದೇನಂದ್ರೆ ಮೇನ್ ಪ್ರಾಬ್ಲಮ್, ಎಲ್ಲಿ ಇನ್ಸಿಡೆಂಟ್ ಆಗಿತ್ತು ಗೊತ್ತಿಲ್ಲ ನಮಗೆ, ಗೊತ್ತಿಲ್ಲ.
ಅಂದ್ರೆ ಸರ್, ಅಂದ್ರೆ SI ಮೇಲೆ, ಸರ್ಕಲ್ ಮೇಲೆ ಯಾರ ಒತ್ತಡ ಹಾಕಿದ್ದಾರೆ ನೀವು ಕಂಪ್ಲೇಂಟ್ ತಗೊಳ್ಬಾರ್ದು?
ಡೇಟ್ ಆಫ್ ಇನ್ಸಿಡೆಂಟ್ ಅದು ಗೊತ್ತಿಲ್ಲ. ಇಲ್ಲ ಸರ್, ಯಾರೂ ಒತ್ತಡ ಹಾಕಿಲ್ಲ,
ಅಲ್ಲ, ಅವರ ಹೇಳುವ ಟೋನ್ ಆಗಿದೆ, ಹೇಳುವ ಟೋನ್ ಆಗಿದೆ ಅಂತ.
ಯಾರೂ ಒತ್ತಡ ಹಾಕಿಲ್ಲ.
ಆಯ್ತು ಸರ್, ನೀವು ಅವರು ಹಾಗೆ ಹೇಳಿದ್ರು, ನೀವು
ಅಲ್ಲಿಗೆ ಸರ್ಕಲ್ ಹೇಳಿದ್ದು
ಅಲ್ಲ ಸರ್,
ಯಾಕೆ
ಅವರಿಗೆ ಏನ್ ಕೆಲಸ?
ಈಗಲ್ಲ
ಅವರು ಹಾಗೆ
ಕಂಪ್ಲೇಂಟ್ ಅಂತ ಕೊಡುದು.
ನಿಮಗೆ ಪುತ್ತೂರಿಗಿಂತ ಇಂಡಿವಿಜುವಲ್ ಫೈಲ್ ಮೇಲೆ ನಿಮಗೆ ಜಾಸ್ತಿ ಇಂಟ್ರೆಸ್ಟ್ ಅಂತ ಕಾಣ್ತದೆ.
ಅಲ್ಲ, ಅದೊಂದು
ಅಲ್ಲ, ಅದು ನಮ್ಗೆ ಇಂಟ್ರೆಸ್ಟ್ ಇದೆ, ನೀವು ಹೇಳಿದ
ಹಾ,
ಈಗ
ಇಂಟ್ರೆಸ್ಟ್
ಹಾಗೆ
ನಾವು
100% ಇದೆ. ಒಂದು ಕೋರ್ಟ್ ಪ್ರಕರಣ ನಮ್ಗೆ ಇಂಟ್ರೆಸ್ಟ್ ಇದೆ.
ಅದೊಂದು ಮುಗಿದು ಹೋದ ಕತೆ. ನಾವು ನೋಡ್ಬೇಕಾಗಿರೋದು ಪುತ್ತೂರು.
ನೀವು ನೀವು ಹೇಳಿದ್ರೆ ನಾವು ಹಾಗಾದ್ರೆ ಸರಿ
ಇನ್ಸ್ಪೆಕ್ಟರ್
ಸರ್, ನನಗೆ ಇಂಟ್ರೆಸ್ಟ್ ಇರೋದಕ್ಕೆ ಬಹಳ ಕಾರಣಗಳಿವೆ.
ಇದ್ದೇವೆ.
ಯಾಕಂದ್ರೆ ಇದರ ಹಿಂದೆ ತುಂಬಾ ದೊಡ್ಡ ಕೆಲಸಗಳು ನಡೆದಿವೆ ಅನ್ನೋದು ನಮಗೂ ಗೊತ್ತಿದೆ.
ಹೇಳಿ ಹೇಳಿ,
ಒಂದು ನಂದಿಪುರಂ ಪ್ರಾಜೆಕ್ಟ್ ನೀವು ಸ್ಪಾಟ್ ಇನ್ಸ್ಪೆಕ್ಷನ್
ಹೇಳ್ಬೇಕು ನೀವು
ಈಗ
ಮಾಡಿಲ್ವಾ?
ಸರ್. ಅದನ್ನ ಅಪ್ರೂವಲೇ ಕೊಟ್ಟಿಲ್ಲ, ಅಪ್ರೂವಲೇ ಕೊಟ್ಟಿಲ್ಲ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡೋದು ಎಲ್ಲಿ ಬರುತ್ತೆ?
ಅಲ್ಲ, ಬಟ್ ಅಪ್ರೂವಲ್ ಕೊಡ್ಲಿಲ್ಲ ಕೈಯಲ್ಲಿ ಚಲನ ಮತ್ತೆ ಈ ಲೆಟರ್ಗಳು ಸ್ವೀಕೃತಿ ಎಲ್ಲ ಹೇಗೆ ಬರುತ್ತೆ?
ಅದನ್ನ ನಿಮ್ಗೆ ಹೇಳಿದೆ, ಸ್ವೀಕೃತಿ ಬಂದೇ ಬರುತ್ತೆ. ಯಾವುದೇ ಅರ್ಜಿ ನೀವು ತಗೊಂಡೋಗಿ ಹಿಂಗ್ ಕೊಟ್ಟು ಸ್ವೀಕೃತಿ ಆಗುತ್ತೆ.
ಹೌದು, 4 ತಿಂಗಳು ಕಳೆದ ಮೇಲೆ ಅದು ಹೇಗೆ ಹೊರಗೆ ಬಂತು?
ನೀವು ಯಾವುದೇ ಯಾರು ಬೇಕು K2 ಚಲನ್ನು ನೀವು
4 ತಿಂಗಳು ಕಳೆದ ಮೇಲೆ ನಿಮ್ಮ ಗಮನಕ್ಕೆ ಹೇಗೆ ಬಂತು ಫೋರ್ಜರಿ ಆಗಿದೆ ಅಂತ ಹೇಳಿ?
4 ತಿಂಗಳಾದ್ಮೇಲಲ್ಲ ಸರ್, 4 ತಿಂಗಳಾದ್ಮೇಲಲ್ಲ, ನಂಗೆ 8ನೇ ತಿಂಗಳಲ್ಲ, ಬಿಲ್ಡಿಂಗ್ ಪರ್ಮಿಷನ್ ಅರ್ಜಿ ಬರುತ್ತೆ, ಅವಾಗಲೇ ಗೊತ್ತಾಗುತ್ತೆ ನನಗೆ ಇದು ಫೋರ್ಜರಿ ಆಗಿದೆ ಅಂತ. ನಾವು ಇನ್ಸ್ಪೆಕ್ಷನ್ ಮಾಡಿಲ್ಲ, ನಾವು ಅರ್ಜಿನೇ ಕೊಟ್ಟಿಲ್ಲ, ನೋಟ್ ಶೀಟೇ ಇಲ್ಲ ಅಂತ ಪ್ರಕರಣ ನೀವು ಇನ್ಸ್ಪೆಕ್ಷನ್ ಮಾಡಿದೀರಾ, ಭ್ರಷ್ಟಾಚಾರ ಮಾಡಿದೀರಾ ಅಂತ ಅರ್ಥನೇ ಇಲ್ಲ ಸರ್.
ಬಿಲ್ಡಿಂಗ್ ಪರ್ಮಿಷನ್ಗೆ ಅರ್ಜಿ
ಸರ್, ಅಂದ್ರೆ ಸರ್, ನೀವು ಕೊಟ್ಟ ದೂರನ್ನು ಇನ್ಸ್ಪೆಕ್ಟರ್ ಸ್ವೀಕರಿಸಿಲ್ಲ ಮೊದಲಿಗೆ.
ನಾವು ಅದು ರಿಜೆಕ್ಟ್ ಫೈಲ್ ಅದು. ಯಾವುದು ಸರ್?
ಇನ್ಸ್ಪೆಕ್ಟರ್
ನೋಡಿ, ನಾವೊಂದು ದೂರ್ ತೊಗೊಂಡೋಗಿದ್ದೆ. ದೂರ್ ತೊಗೊಂಡಾಗ ಅವ್ರು ಹೇಳಿದ್ದಾರೆ, ಈ ದೂರಲ್ಲಿ ಕ್ಲಾರಿಟಿ ಇಲ್ಲ, ಡೇಟ್ ಆಫ್ ಇನ್ಸಿಡೆಂಟ್ ಇಲ್ಲ, ಯಾವಾಗ ಆಯ್ತು ಅಂತ ಗೊತ್ತಿಲ್ಲ, ಯಾರು ಮಾಡಿದ್ರು ಅಂತ ಕ್ಲಿಯರಿಟಿ ಇಲ್ಲ. ಸೊ ಹಂಗಾಗಿ ನೀವು ಇದನ್ನ ವೆರಿಫೈ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದ್ದಾರೆ. ಮತ್ತೆ ವೆರಿಫೈ ಮಾಡ್ಕೊಂಡು ಹೋದಾಗ ನಾನು ಮತ್ತೆ ರೀನೋಟ್ ಮಾರ್ಕ್ ಮಾಡ್ಕೊಂಡಾಗ ಅವ್ರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಈ ತರ ಈ ತರ ಆಗುತ್ತೆ ಇದರಲ್ಲಿ ನಿಮ್ಮ. ಅವ್ರು ಕ್ಲಿಯರ್ ಆಗಿ ಹೇಳಿದ್ರು, ಫುಲ್ ಎಂಟೈರ್ ಡಾಕ್ಯುಮೆಂಟ್ ಅನ್ನ ನೀವು ಎಂಟೈರ್ ಡಾಕ್ಯುಮೆಂಟ್ ಅನ್ನ
ಅಲ್ಲ, ಅವರಿಗೆ ಯಾವಾಗ ಹೇಳುವ ಅಗತ್ಯ ಉಂಟು? ಅವರಿಗೆ ದೂರು ತಗೊಳ್ಳುವ ಮಾತ್ರ, ಅವರಿಗೆ ನೆಕ್ಸ್ಟ್ ಫ್ಯೂಚರ್ ಏನಾಗಬೇಕು ಅದು ಅವ್ರು ನೋಡ್ತಾರೆ ಅಂತ ಕೋರ್ಟಲ್ಲಿ.
ಯಾವ್ದು ಯಾವ್ದು ಸರ್?
ಅವ್ರು ಈಗ ಎಫೆಕ್ಟ್ ಆಗ್ತದೆ ಅಂತ ಹೇಳಿದ್ರಲ್ಲ,
ಸೀನಾ ಇಲ್ಲ ಸರ್, ನೋಡಿ, ನಮ್ ದೂರು ಸರಿ ಇಲ್ಲ ಅಂತಾನೆ ಫಸ್ಟ್ ಅವರು.
ಇನ್ಸ್ಪೆಕ್ಟರ್ ಏನ್ ಕೆಲಸ? ದೂರು ತಗೊಳ್ಳೋದು, ನೀವು ಕೊಟ್ಟ ದೂರ ತಗೊಳ್ಳೋದು. ಅವರು ಅದನ್ನೆಲ್ಲ ಹೇಳುವ ಅಗತ್ಯ ಇದೆಯಾ ಅಂತ.
ಹೌದು, 100% ಹೇಳ್ತಾರೆ ಸರ್. ಅವ್ರ ಕರ್ತವ್ಯ ಇದೆ, ನಾವು ಕರೆಕ್ಟಾಗಿ ಕೊಡ್ಬೇಕಲ್ಲ, ಯಾರು ಇದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ.
ನೀವು ಅದನ್ನು ಕೊಡ್ಲಿಲ್ಲ,
ಅಲ್ಲಲ್ಲ,
ಈಗ ಅವರು A2, A3, A4 ನಿಮ್ಮ ಸಿಬ್ಬಂದಿಗಳು ಆಗ್ತಾರೆ ಅಂತ ಹೇಳಿದ ಕಾರಣಕ್ಕೆ ನೀವು ದೂರು ಕೊಡ್ಲಿಲ್ಲ,
ನೋ, ಹಾಗೆಲ್ಲ ನಮ್ಮ ಕಚೇರಿನ ದುರುಪಯೋಗ ಪಡಿಸ್ಕೊಂಡಿದ್ದಾನೆ ಅನ್ನೋ ಕಾರಣಕ್ಕೆ ನಾವು ದೂರು ಕೊಡ್ಲಿಲ್ಲ. ನಮ್ಮ ಕಚೇರಿಗೆ ಸುಳ್ಳು ಮಾಹಿತಿ ಕೊಟ್ಟು ಅವನು ಒಂದು ಟೈಪಿಂಗ್ ಮಾಡಿಸ್ಕೊಂಡು ಹೋಗ್ಬಿಟ್ಟು ಅವ್ನು ಸೈನ್ ಮಾಡ್ಕೊಂಡು ತೊಗೊಂಡ್ರೆ
ತಪ್ಪಲ್ವಾ?
ತಪ್ಪಲ್ವಾ?
ತಪ್ಪಂತ ನಾವು ರದ್ದು ಮಾಡಿದೀವಿ, ತಪ್ಪಂತ ರದ್ದು ಮಾಡಿದೀವಿ.
ಅಲ್ಲ, ರದ್ದು ಮಾಡಿದ್ರೆ ದೂರು ಕೊಡ್ಲಿಕ್ಕೆ ನಿಮ್ಮನ್ನು ಯಾರು ತರ್ತದ್ದು ಯಾರು?
ಯಾವುದು ದೂರು ನಾವೇ ಕೊಡ್ಲಿಲ್ಲ ಸರ್.
ದೂರು ಕೊಡದ ಹಾಗೆ ತರ್ತದ್ದು ಯಾರು? ಯಾಕೆ ಅಂತ
ಹೇಳಿದ್ನಲ್ಲ ನಿಮ್ಗೆ ಪ್ರೊಸೀಜರ್ ನಿಮ್ಗೆ ನೋಡಿ, ನಮ್ಮ ಕಚೇರಿಯಿಂದ ನಮ್ಮ ಕಚೇರಿಗೆ ಒಂದು ಸುಮ್ಮನೆ ನಮ್ಮ ಇದೇನು ಸಿಬ್ಬಂದಿಗಳಿದ್ದಾರೆ ಈಗ ವರ್ಕ್ ಮಾಡ್ತಿದ್ದಾರೆ, ಅವ್ರ ಮೇಲೆ ಎನ್ಕ್ವೈರಿ ಕಂಡಕ್ಟ್ ಆಗ್ತದೆ. ಅವರೇ ಹೇಳ್ತೀನಿ ಕೇಳಿ, ಆಮೇಲೆ ಎನ್ಕ್ವೈರಿ ಕಂಡಕ್ಟ್ ಆದ್ರೆ ಅವ್ರು ತಪ್ಪು ಮಾಡಿದಾರೆ ಬಿಟ್ಟಿದ್ರೆ ಆಮೇಲೆ, ಬಟ್ ನಮಗೆ ಸಡನ್ ಆಗಿ ಅವ್ರ ಅವರು ಆಮೇಲೆ ಅವ್ರನ್ನ ತಗೊಳಕ್ಕಾಗಲ್ಲ, ಯಾಕಂದ್ರೆ ಔಟ್ಸೋರ್ಸಿಂಗ್ ಅವರು ಸರ್ಕಾರಿ ಅಧಿಕಾರಿಗಳಲ್ಲ.
ನಡೀಲಿಲ್ಲ.
ಸರ್ಕಾರಿ ಅಧಿಕಾರಿಗಳಿಗೆ ಫುಲ್ ಡಿ ಮಾಡ್ತಾರೆ, ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡ್ತಾರೆ, ಅದೆಲ್ಲ ಪ್ರೊಸೀಜರ್ ಇದೆ. ಬಟ್ ಅವ್ರ ಸರ್ಕಾರಿ ಅಧಿಕಾರಿಗಳನ್ನ ಯಾವುದೇ ಡಿ ಕೂಡ ಮಾಡೋಕ್ಕಾಗಲ್ಲ. ಅದೆಲ್ಲ ನೋಡ್ಕೊಂಡೆ ನಾವು ಅದನ್ನ ರದ್ದು ಮಾಡ್ಬಿಟ್ಟು ಅದಕ್ಕೆ ಪ್ರಕರಣ ಕ್ಲೋಸ್ ಮಾಡಿದ್ವಿ.
ಅಲ್ಲ, ಸಿಎಂ ಮೇಲೆ ಎನ್ಕ್ವೈರಿ ನಡೀತದೆ, ಈ ಅಧಿಕಾರಿಗಳ ಮೇಲೆ ನಡೆದ್ರೆ ಏನಾಗುತ್ತೆ?
ಯಾವ್ದು sir? Sir, CM part of government, CM part of government sir,
CM ಮೇಲೆ ಎನ್ಕ್ವೈರಿ ನಡೀತದೆ, ಇದು ದೊಡ್ಡ ವಿಷಯ.
ಈಗ ನನಗೆ ಇನ್ನೊಂದು ಡೌಟ್ ಇದೆ.
CM part of government. ಹೇಳಿ ಸರ್,
ಈಗ ನೀವು ಅದನ್ನ ರದ್ದು ಮಾಡಿದ್ರಿ, ಆ ಪಾರ್ಟಿಗೆ ತೊಂದರೆ ಆಗ್ಲಿಲ್ವಾ?
ಯಾವ ಪಾರ್ಟಿ ಸರ್?
ಈಗ ಅದು ಹೊಸದಾಗಿ ಏನಾದ್ರು ಅರ್ಜಿ ಕೊಡ್ಲಿಕ್ಕಾಗುತ್ತೆ?
ಯಾವುದು ಇಲ್ಲ ಸರ್, ಒಂದ್ಸರಿ ರದ್ದು ಮಾಡಿದ್ಮೇಲೆ ಮುಗೀತು ಸರ್.
ಈಗ ನೀವು ರದ್ದು ಮಾಡಿದ್ರಲ್ಲ, ಮುಗೀತು.
ಅದು ನಾವು ಪಾರ್ಟಿ ತೊಂದ್ರೆ.
ಈಗ ಇವ್ರು ಮಾಡಿ, ನೀವು ಆ ರದ್ದು ಮಾಡಿದ ಪರಿಣಾಮ ಏನಾಗುತ್ತೆ ಅಂದ್ರೆ
ನಾಗೇಶ್ ಕದ್ರಿ.
ಆ ಪರ್ಚೇಸ್ ಮಾಡಿದ ನಾಗೇಶ್ ಕದ್ರಿಗೆ.
ನಾಗೇಶ್ ಕದ್ರಿ ಅವರಿಗೆ ತೊಂದರೆ ಆಗ್ತದೆ. ಒಂದು ನಿಮಿಷ ಆಯ್ತಾ?
ನಾಗೇಶ್ ಕದ್ರಿ ಅವರು, ನಾಗೇಶ್ ಕದ್ರಿ.